ಏನಕ್ಕೆ ಅವ್ರು ಕಂಪ್ಲೇಂಟ್ ಮಾಡಿದ್ರು ಅಂದರೆ, ನಾನು ಸೂಸೈಡ್ ಮಾಡ್ಕೊಳಕ್ ಹೋಗಿದ್ದೆ ಅಂತ. ನನ್ಗೆ ನಿಜ ಹೇಳ್ತೀನಿ, ಈ ಅರ್ಧ ಬಾಡಿ ಇಟ್ಕೊಂಡು ನಾನು ಸೂಸೈಡ್ ಹೆಂಗ್ ಮಾಡ್ಕೊಳಕ್ ಹೋಗ್ತೀನಿ? ಅದ್ರಲ್ಲೂ ಯಾರು ಹೊಗೆ ಹಾಕ್ಬಿಟ್ಟು ಸೂಸೈಡ್ ಮಾಡ್ಕೊಳಕ್ಕಾಗುತ್ತಾ? ಅಯ್ಯೋ.
ಈ ರೊಟ್ಟಿ ಹೆಂಗೆ ಬರುತ್ತೋ ಏನೋ ಅಂದ್ಕೊಂಡು ಮಾಡಿದೆ. ಸಜ್ಜೆ ಮತ್ತು ಜೋಳ ಸ್ವಲ್ಪ ಗೋಧಿ ಹಿಟ್ಟು ಮಿಕ್ಸ್ ಮಾಡಿದ್ದೀನಿ.
ಬೆಳಗಿನ ಜಾವನೂ ಅಷ್ಟೇ ಐದು ಗಂಟೆಗೆ ಎದ್ದೊಳ್ಬೇಕಾಗಿತ್ತು ಹಾಲು ಕರಿಯಕ್ಕೆ. ಐದೂವರೆ ಅಷ್ಟರಲ್ಲಿ ಡೈರಿ ಕ್ಲೋಸ್ ಆಗಿಬಿಡ್ತಾಯಿತ್ತು. ಐದೂವರೆ ಅಷ್ಟರಲ್ಲಿ ನಾನು ಹಾಲು ಹಾಕ್ಬೇಕಾಗಿತ್ತು, ನಾನೇ ಹೋಗ್ಬೇಕಾಗಿತ್ತು. ನಮ್ಮ ಮನೇಲಿ ಗಂಡು ಮಕ್ಳಿದ್ರು ಯಾವತ್ತೂ ಅವ್ರ ಡೈರಿ ಮುಖನೇ ನೋಡಿಲ್ಲ. ನಾನು ಹಾಲು ಕರೆದು ಹಾಲು ಹಾಕ್ತಾ ಇದ್ದಿದ್ದು.
Hi hello good morning. ಇವತ್ತು ಐವತ್ತೇಳನೇ ದಿನದ ವ್ಲಾಗು. ಇವಾಗ ಎದ್ದೆ ಮತ್ತು ಕಸ ಗುಡ್ಸ್ಕೊಂಡು ಬರ್ತಾಯಿದ್ದೀನಿ. ಇದೆಲ್ಲ ಕ್ಲೀನ್ ಮಾಡಬೇಕು. ಬರೀ ಅದು ಇದು ಕೆಲಸ ಮಾಡ್ಕೊಂಡು ಟೇಬಲ್ ಕಡೆ ಗಮನನೇ ಕೊಟ್ಟಿಲ್ಲ. ಟೇಬಲ್ ಹತ್ರ ಕ್ಲೇ ವರ್ಕ್ ಎಲ್ಲ ಮಾಡೋದು ಬ್ಯಾಲೆನ್ಸ್ ತುಂಬ ಇದೆ. ಮತ್ತು ಸ್ವಲ್ಪ ಮಣ್ಣು ತಂದು ಇಟ್ಟಿದ್ದೀನಿ ಮೊನ್ನೆ ಹೋಗಿದ್ದ ಕೆಲಸ. ಏನು ಕುಯ್ ಕುಯ್.
ಕೆಲಸ ಇಲ್ಲ, ಇಷ್ಟೊಂದಿದೆ ನೋಡಿ. ಇದನ್ನು ಎಲ್ಲ ಪೇಂಟಿಂಗ್ ಮಾಡೋದು ಎಲ್ಲ ತಲೆ ಕೆಟ್ಟು ಒಂದು ಕಡೆ ಎಸ್ತಿದ್ದೀನಿ. ಪೇಂಟಿಂಗ್ ಮಾಡೋಕ್ಕೆ ತುಂಬ ಟೈಮ್ ಬೇಕಾಗುತ್ತೆ. ನಾನು ಏನು ಮಾಡಲಿ, ಎಲ್ಲ ಕೆಲಸಗಳ ಜೊತೆ ಇಷ್ಟು ಮಾಡೋದೇನು ಸುಲಭನ, ಅಷ್ಟು ಸುಲಭ ಅಂತ ಅನ್ಸೋದೇ ಇಲ್ಲ. ಇದೊಂದು ಪೇಂಟ್ ಮಾಡಿದೆ ನಮ್ಮ ಪಾಪು, ಹೆಂಗೆ ಹೆಂಗೋ ತಿಕ್ಲು ಮರಿ ಪೇಂಟ್ ಮಾಡುತ್ತಲ್ಲ ಹಂಗೆ ಮಾಡೈತೆ. ಅದಕ್ಕೆ ಸುಮ್ಮನೆ ಇಟ್ಟಿದ್ದೀನಿ ಒಂದು ಕಡೆ ಸೈಡಲ್ಲಿ, ಸರಿಯಾಗಿ ಪೇಂಟ್ ಮಾಡಿಲ್ಲ ಅವನು. ಸೊ ಇವನು ಇಷ್ಟಾದ್ರೂ ಮಾಡೋನಲ್ಲ ಅಂತ ಖುಷಿ ಪಡಬೇಕು ಒಂದು ಕಡೆ. ಬಟ್ ಒಂದಷ್ಟು ಪೇಂಟಿಂಗ್ದೆಲ್ಲ ಬಾಕಿ ಇದೆ. ಮತ್ತು ಇವತ್ತು ಆನ್ಲೈನ್ ಕ್ಲಾಸಲ್ಲಿ ನಾನು ಪೇಂಟಿಂಗ್ ಕ್ಲಾಸ್ ತಗೋತಾ ಇದ್ದೀನಿ. ಸೊ ತುಂಬ ಇದ್ದಾವೆ, ಬಟ್ ಏನು ಮಾಡೋದು, ಪೇಂಟಿಂಗ್ ಮಾಡೋಷ್ಟು ಪುರ್ಸೋತಿಲ್ಲ. ಆಮೇಲೆ ಸ್ಟಾಲಿಗೆ ಬೇಕಾಗಿರುವಂಥದ್ದೆಲ್ಲ ರೆಡಿ ಮಾಡ್ಕೋಬೇಕು. ಅದನ್ನು ಮಾಡೋದು ಯಾವಾಗ ಮಾಡಲೋ ಏನು ಕತೆನೋ, ಏನು ಲೈಫೇ ಹೋಗ್ತಾ ಇಲ್ಲ ಅನ್ಸ್ಬಿಟ್ಟೈತೆ ನನಗೆ. ಬರೀ ಅಲ್ಲಿ ಹೊರಗಡೆ ತಿರುಗು, ಇಲ್ಲಿ ಹೊರಗಡೆ ತಿರುಗು, ಅವ್ರ ಪ್ರಾಬ್ಲಮ್ ಸಾಲ್ವ್ ಮಾಡು, ಅಯ್ಯೋ ನನ್ನ ಪ್ರಾಬ್ಲಮೇ ಸಾಲ್ವ್ ಮಾಡ್ಕೊಳಕ್ಕಾಗಿಲ್ಲ ಹಂಗೆ ಅನ್ಸ್ಬಿಡುತ್ತೆ ಒಂದೊಂದು ಸಾರಿ. ಬರೀ ಪ್ರಾಬ್ಲಮ್ಸ್ಗಳೇ ಲೈಫ್ ಆದರೆ ನಾವು ಒಂದು ಗುರಿ ಮುಟ್ಟೋದು ಯಾವಾಗ, ನಮ್ಮದೊಂದು ಗುರಿ ಅಂತ ಯಾವಾಗ ಮುಟ್ಟೋದು ನಾವು? ನೋಡಿ, ಫುಲ್ಲು ಸಿಲ್ವರ್ ಕಲರ್ ಮಾಡಿದ್ದೀನಿ, ಚೆನ್ನಾಗಿದೆ ಇದು. ಫುಲ್ಲು ಬೀಡು ಇಲ್ಲಿ ಈ ಕಡೆ ಈ ಕಡೆ ಎರಡು ಕಡೆನೂ ಬೀಡ್ ಹಾಕೋದು, ಉದ್ದ ಲೆಂತ್ ಸರ ಸಖತ್ತಾಗಿ ಕಾಣಿಸುತ್ತೆ. ನಂಗೆ ತುಂಬಾ ಇಷ್ಟ ಆಯಿತು ಇದು, ಎಷ್ಟು ಚೆನ್ನಾಗಿ ಕಾಣ್ತಿದೆ. ನಿನ್ನೆ ಒಂದಷ್ಟು ಐಟಮ್ಸ್ ಇನ್ನೂ ಐಟಿಗಿದ್ದು ಇಲ್ಲಿ ಒಂದಷ್ಟು ಬಾಕ್ಸ್ ತೆಗೆದು ಮಂಚದ ಕೆಳಗಡೆ ಎಸ್ತಿದ್ದೀನಿ. ಆಮೇಲೆ ಇಲ್ಲೂ ಒಂದಷ್ಟು ಇದ್ದು ಕೆಲವೊಂದನ್ನು ಎತ್ತಿದ್ದೀನಿ. ಏನು ಮಾಡೋದು, ಎಲ್ಲಿತ್ತಿದ್ರು ಅಲ್ಲಲ್ಲೇ ಬರ್ತವೆ, ಮತ್ತು ಏನು ಮಾಡಲಿ ಹಂಗಾಗ್ಬಿಟ್ಟೈತೆ. ಈ ಟೆರಕುಟ ಐಟಮ್ಸ್ಗೆ ಒಂದು ದೊಡ್ಡ ಮನೆಯೇ ಬೇಕು ಅನಿಸುತ್ತೆ. ಒಂದು ಯಾವ್ದಾದ್ರು ದೊಡ್ಡ ಮನೆ ಬಾಡಿಗೆ ತಗೊಬಿಟ್ಟು ಇವನ್ನೆಲ್ಲ ತೊಗೊಂಡು ಇಟ್ಕೋಬೇಕಾಗುತ್ತೆ ಅಷ್ಟೇ. ಈಗ ಮನೆ ಕಟ್ತಾರೆ, ಮನೆ ಒಂದು ಸ್ವಲ್ಪ ಸ್ಪೇಸ್ ಇದ್ದರೆ ಈ ಐಟಮ್ಸ್ ಎಲ್ಲ ತೊಗೊಂಡೋಗಿ ಜೋಡಿಸ್ಬಿಟ್ರೆ ಏನೋ ಒಂದು ಖುಷಿ ಗೊತ್ತಾ. ಟೆರಕುಟ ಐಟಮ್ದು ಐಟಮ್ಗಳನ್ನೆಲ್ಲ ಒಂದೊಂದು ಕಡೆ ಕೈ ಸಿಕ್ಕೊಂಗೆ ಇಟ್ಕೋಬೇಕು, ಯಾಕಂದರೆ ಅಡೆ ಬಗ್ಗಕ್ಕಾಗಲ್ಲ, ಕೆಳಗಡೆ ಬಿದ್ದಿದ್ದೆಲ್ಲ ತಗೊಳಕ್ಕೆ ಎಷ್ಟು ಕಷ್ಟ ಆಗುತ್ತೆ ನನಗೆ. ಅದ್ರ ಬದಲು ನನ್ನ ನೈಟಿಗೆ ಬೇಕಾಗಿರೋ ರ್ಯಾಕ್ ಥರ ಜೋಡಿಸ್ಬಿಟ್ಟು ಒಂದು ಐಟಲ್ಲಿ ಎಲ್ಲ ಎತ್ಕೊಂಡು ಕೆಲಸ ಮಾಡೋ ಥರ ಇದ್ದರೆ ಈಸಿ ಆಗುತ್ತೆ. ಮತ್ತು ಟೆರಾಕೋಟದಲ್ಲಂತೂ ನಂಗೆ ತುಂಬ ಇಂಟ್ರೆಸ್ಟ್ ಇರೋದ್ರಿಂದ ಏನಾದರೂ ಒಂದು ಮಾಡಬೇಕು ಅದರಲ್ಲಿ, ನಾನು ಸಾಯೋ ಒಳಗಡೆ ಅಂತ ನನಗೆ ತುಂಬ ಆಸೆ ಇದೆ. ಸೊ ಆ ಆಸೆ ನೆರವೇರುತ್ತೋ ಇಲ್ವೋ ಗೊತ್ತಿಲ್ಲ. ಕೆಲಸ ಮಾಡೋವಾಗ ಕೈಯಲ್ಲೇ ಹಿಂಗೆ ಮಸಿ ಆಗುತ್ತೆ. ಮಸಿ ತುಳಿದೇ ಇರೋ ಜನ ನನಗೆ ಉಗೀತಾರೆ, ಯಾಕೆ ಬೇಕು ನೀನು ಮುಚ್ಕೊಂಡು ನಿನ್ನ ಕೆಲಸ ನೀನು ನೋಡ್ಕೊ ಅಂತ. ಸುಮ್ಮನೆ ಮುಚ್ಕೊಂಡಿರು, ಬಾಯಿ ಮುಚ್ಕೊಂಡು ನಿನ್ನ ಕೆಲಸ ನೀನು ಮಾಡು, ವೀಲ್ ಚೇರಲ್ಲಿ ಇರೋಳು ಯಾಕೆ ಮಾಡಬೇಕಿದೆಲ್ಲ ಅಂತ ಬೈತಾರೆ ನನಗೆ. ಆಮೇಲೆ ಈ ಫೈರಿಂಗ್ ಹಾಕ್ಬೇಕಾದ್ರೆ ಇನ್ನೊಂದು ಇನ್ಸಿಡೆಂಟ್ ಇದೆ. ಸೊ ಆ ಇನ್ಸಿಡೆಂಟ್ನ ನಿಮ್ಮ ಜೊತೆ ಶೇರ್ ಮಾಡಲೇಬೇಕು. ನೋಡಿ, ಇಲ್ಲಿ ಕಸ ಕಡ್ಡಿ ಎಲ್ಲ ಅಂಟ್ಕೊಂಡಿದ್ದೀನಿ. ಒಂದು ಸಾರಿ ಜೋಡಿಸ್ತೀನಿ, ಮತ್ತೆ ಎಲ್ಲ ಅಲ್ಲಲ್ಲೇ ಬೀಳ್ತವೆ. ಹೋಗೋತಕ್ಕ ತಲೆ ಕೆಟ್ಟುಬಿಟ್ಟೈತೆ ನನಗೆ, ಏನು ಮಾಡಬೇಕು ಅಂತಲೇ ಗೊತ್ತಾಗಲ್ಲ ಒಂದೊಂದು ಸಾರಿ. ಎಷ್ಟು ನೋಡಿ ಇವಾಗ ಈ ಕಸ ಕಡ್ಡಿ ಬಿದ್ದಿದೆಯಾ ಎಲ್ಲ ಜೋಡಿಸ್ತೀನಿ ಇವಾಗ. ಜೋಡಿಸಾದ್ಮೇಲೆ ಒಂದು ವೀಡಿಯೋ ಹಾಕ್ತೀನಿ. ಮತ್ತೆ ಇನ್ನೊಂದು ದಿನ ಬಿಟ್ಟರೆ ಇದು ಅದೇ ಪರಿಸ್ಥಿತಿ ಬರುತ್ತೆ. ಏನು ಮಾಡೋದು ಅಂತಲೇ ಗೊತ್ತಾಗಲ್ಲ. ಕ್ಲೀನ್ ಮಾಡಿ ಮಾಡಿ ತಲೆ ಕೆಟ್ಬಿಡುತ್ತೆ. ಆಮೇಲೆ ಇಲ್ಲಿ ಕ್ಲೀನ್ ಮಾಡಲಾ, ಆನ್ಲೈನ್ ಕ್ಲಾಸ್ ಮಾಡಲಾ, ಹೊರಗಡೆ ನನ್ನ ಕೆಲಸಗಳು ಮಾಡಲಾ, ಏನು ಮಾಡಬೇಕು ಅಂತಲೇ ಗೊತ್ತಾಗಲ್ಲ. ಒಂದೊಂದು ಸಾರಿ ಟೆರಕೂಟದ ಮಾಡಲಾ, ಆಮೇಲೆ ಹೊರಗಡೆ ನೋಡಿ ಈ ಪ್ರಾಬ್ಲಮ್ಸು, ಫ್ಯಾಮಿಲಿ ಪ್ರಾಬ್ಲಮ್ಸು, ಇದಕ್ಕೆ ಓಡಾಡ್ಲಾ, ಏನು ಎಲ್ಲದಕ್ಕೂ ಒಂದೇ. ನಾನು ಸ್ಪೈನ್ ಇಂಜುರಿ ಆಗಿ, ನಿಜವಾಗ್ಲೂ ಸ್ಪೈನ್ ಇಂಜುರಿ ಆಗಿದೆ ನನಗೆ, ಅರ್ಧ ಬಾಡಿ ಸ್ವಾಧೀನ ಇಲ್ಲ ಅನ್ನೋದೇ ಮರ್ತ್ಬಿಟ್ಟಿದ್ದೀನಿ.
ಒಳ್ಳೆ ನಾರ್ಮಲ್ ಆಗಿರೋರು ಓಡಾಡ್ತಾರಲ್ಲ ಎಲ್ಲ ಕೆಲಸಕ್ಕೆ, ಹಂಗೆ ವೀಲ್ ಚೇರ್ ಹಾಕೊಂಡು ಓಡಾಡ್ತೀನಿ. ಎಲ್ಲ ನೋಡೋರು ನನ್ನ ಆಶ್ಚರ್ಯ ಪಡ್ತಾರೆ, ಏನು ನೀನು ರೋಡಲ್ಲಿ ಬಂದು ಈ ಕೆಲಸ ಎಲ್ಲ ಮಾಡ್ಕೊಳಕ್ಕೆ ನೀನು ಒಬ್ಬಳೇ ಬರ್ತೀಯಾ, ಹಾಸ್ಪಿಟ್ಲ್ಗಳಲ್ಲಿ ಹೋದಾಗ ಕೇಳ್ತಾರೆ ನಿನ್ನ ಜೊತೆ ಯಾರು ಬಂದಿಲ್ವಾ ಅಂತ. ನಾವು ಒಂದು ಪ್ರಶ್ನೆ ಉಟ್ಕೊಳ್ಳುತ್ತೆ ನನ್ನ ತಲೆಯಲ್ಲಿ, ನನ್ನ ಜೊತೆಗೆ ಯಾರಾದರೂ ಇದ್ರಲ್ವ ಬರೋದು. ಎಲ್ಲ ಈ ಪರಿಸ್ಥಿತಿ ಬಂದಾದ್ಮೇಲೆ ಬಿಟ್ಟೋದ್ರು. ಬಟ್ ಅವ್ರಿಗೆಲ್ಲ ಹೇಳ್ಕೊಂಡು ಕೂರಕ್ಕಾಗುತ್ತಾ, ನನ್ನ ಜೊತೆ ಯಾರೂ ಇಲ್ಲ, ನನ್ನ ಜೊತೆ ಇರೋರೆಲ್ಲ ಹೋದ್ರು, ನನ್ನ ಪರಿಸ್ಥಿತಿ ನೋಡೋದ್ರು, ನನಗೆ ಆಕ್ಸಿಡೆಂಟ್ ಆಗಿತ್ತು ಐದು ವರ್ಷದ ಹಿಂದೆ, ಈ ಕತೆ ಪುರಾಣಗಳೆಲ್ಲ ಹೇಳ್ಕೊಂಡು ಒಬ್ಬೊಬ್ರ ಹತ್ರ ಕೂತ್ಕೊಳ್ಳೋ ಹೊತ್ತಿಗೆ ನನಗೆ ಒಂದೊಂದ್ಸಾರಿ ಮೆಂಟ್ಲಾಗ್ಬಿಡ್ತೀನಿ ನಾನು. ಎಲ್ಲರ ಹತ್ರ ಕೆ ಹೇಳೋವಾಗ ಏನಾಗ್ಬಿಡುತ್ತೆ, ಅಳು ಬಂದ್ಬಿಡುತ್ತೆ ನನಗೆ, ತುಂಬ ಎಮೋಷ್ನಲ್ ಬೇಗ ಆಗ್ಬಿಡ್ತೀನಿ. ಯಾಕಂದರೆ ಅನುಭವಿಸಿದ್ದೀನಿ ಅಷ್ಟು ಕಷ್ಟ ನೋವುಗಳನ್ನ ತುಂಬ ಅನುಭವಿಸಿದ್ದೀನಿ. ಅದು ತುಂಬ ಅನುಭವಿಸಿರೋ ನೋವುಗಳಿದಾವಲ್ಲ, ಒಬ್ರು ಹೇಳ್ಬೇಕಾದ್ರೆ ಸಡನ್ಲಿ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ, ತುಂಬ ಎಮೋಷ್ನಲ್ ಆಗಿಬಿಡ್ತೀನಿ. ಆಮೇಲೆ ನನಗಿನ್ನ ಒಂದು ತುಂಬ ಕೆಲವೊಬ್ರು ನೋವಲ್ಲಿರ್ತಾರೆ, ಕೈಯಲ್ಲಿ ಆಗದಿರೋರು ಇರ್ತಾರಲ್ಲ, ಅವ್ರನ್ನ ನೋಡೋದ್ರಿಂದ ಸಡನ್ಲಿ ಇನ್ನೂ ಬೇಗ ಅಳು ಬಂದ್ಬಿಡುತ್ತೆ. ಗೊತ್ತಿಲ್ಲ, ಆ ಥರ ಎಮೋಷ್ನಲ್ ಆಗಿದ್ದಕ್ಕೆ ಇವತ್ತು ಮೋಸ ಹೋಗಿದ್ದೀನಿ ಎಲ್ಲರಿಂದ. ತುಂಬ ಸ್ವಾರ್ಥಿಯಾಗಿ ನನ್ನ ಜೀವನ ನಾನು ರೂಪಿಸ್ಕೋಬೇಕಾಗಿತ್ತು. ಬಟ್ ಬೇರೆಯವ್ರಿಗೋಸ್ಕರ ಅವತ್ತು ನಾನು ಎಲ್ಲನೂ ಬಿಟ್ಟಿದ್ದಕ್ಕೆ ಇವತ್ತು ಎಲ್ಲರೂ ನನ್ನನ್ನು ಬಿಟ್ಬಿಟ್ಟಿದ್ದಾರೆ. ಕೈಯಲ್ಲಾಗಲ್ಲ, ಬಾಡಿ ಸೆನ್ಸೇಷನ್ ಇಲ್ಲ, ಇದ್ರೂ ವೇಸ್ಟ್ ವೇಸ್ಟ್ ಬಾಡಿ. ನೀನು ಮೂಲೆ ಕೂತಿದ್ಯೋ ಕೂತ್ಕೋಬೇಕು, ನಾನು ಹಾಕಿದ್ದು ತಿನ್ಬೇಕು ಅಷ್ಟೇ. ಇಂಥ ಮಾತುಗಳೆಲ್ಲ ಕೇಳಿ ತುಂಬ ಮನಸ್ಸಿಗೆ ಬೇಜಾರಾಗಿ ಥು ಏನಕ್ಕೆ ಬದುಕಿದ್ದೀನಿ, ದೇವ್ರ ಆಕ್ಸಿಡೆಂಟ್ ಆಯ್ತಲ್ವ ಅವತ್ತು ಅಲ್ಲೇ ನನ್ನ ಪ್ರಾಣನ ಹೋಗಿಸ್ಬಿಡ್ಬೇಕಾಗಿತ್ತು, ಯಾಕೆ ಬದುಕ್ತೆ. ಮತ್ತು ಆಕ್ಸಿಡೆಂಟ್ ಆದಾಗ ಇನ್ನೂ ಒಂದು ಕತೆ ಇದೆ. ಅದಾದಮೇಲೆ ಹೆಂಗೆ ಹಾಸ್ಪಿಟ್ಲಿಗೆ ಹೋದೆ, ಹಾಸ್ಪಿಟ್ಲಿಗೆ ಹೋಗೋಷ್ಟರಲ್ಲಿ ಏನೆಲ್ಲ ಕತೆ ನಡೀತು ಅಂತ ನಾನು ಯಾವಾಗಾದರೂ ಒಂದು ಸಾರಿ ನೆನಪಿಸ್ಕೊಂಡು ಹೇಳ್ತೀನಿ ಆ ಒಂದು ವೀಡಿಯೋದಲ್ಲಿ. ಈ ಟೆರಾಕೋಟದೊಂದು ಫೈರಿಂಗ್ ಹಾಕೋ ಟೈಮಲ್ಲಿ ಏನಾಯಿತು, ಕೈ ಸ್ವಲ್ಪ ತುಂಬ ಪೇನ್ ಬರುತ್ತೆ ಅವಾಗವಾಗ ಜಾಸ್ತಿ ಕೆಲಸಗಳು ಮಾಡೋದ್ರಿಂದ, ಮೊಬೈಲ್ ರೈಟ್ ಸೈಡ್ ಕೈಯಲ್ಲಿ ಹಿಡಿಯೋದ್ರಿಂದ. ಟೆರಾಕೋಟದ ಒಂದು ಸಾರಿ ಫೈರಿಂಗ್ ಹಾಕ್ತಾಯಿದ್ದೆ. ಫೈರಿಂಗ್ ಹಾಕ್ಬೇಕಾದ್ರೆ ಏನು ಪ್ರಾಬ್ಲಮ್ ಆಯಿತು ಅಂದರೆ, ಅವತ್ತು ಮನೇಲಿ ಯಾರೂ ಇಲ್ಲ, ಅಪಾರ್ಟ್ಮೆಂಟಲ್ಲಿ ಇದ್ದಿದ್ದು ನಾವು. ಸೊ ಆ ಟೈಮಲ್ಲಿ ಏನಾಯಿತು, ಮನೇಲಿ ಯಾರೂ ಇರಲಿಲ್ಲ. ನಾನು ಸ್ಪೋರ್ಟ್ಸ್ ಮುಗಿಸ್ಕೊಂಡು ಏನಾಯಿತು, ರಾತ್ರಿ ಅವತ್ತು ಬ್ಯಾಟ್ರಿ ಖಾಲಿಯಾಗಿ ನೈಟ್ ಆಗಿಬಿಡ್ತು. ಮನೆಗೆ ಹೋಗೋಷ್ಟರಲ್ಲಿ ಮೆಟ್ರೋ ಇಳಿದ್ಬಿಟ್ಟು, ಕೆಂಗೇರಿ ಮೆಟ್ರೋ, ಅಲ್ಲಿಂದ ಮೆಟ್ರೋಗೆ ಹೋಗೋ ಅಷ್ಟರಲ್ಲಿ ಟೈಮ್ ಆಗಿಬಿಡ್ತು. ರೋಡಲ್ಲಿ ಹೋಗೋ ಅಷ್ಟರಲ್ಲಿ ಅಲ್ಲಿ ಬ್ಯಾಟ್ರಿ ಬೇರೆ ಮಧ್ಯದಲ್ಲಿ ಖಾಲಿ ಆಗಿಬಿಡ್ತು. ಯಾರೋ ಪಾಪ ಎಲ್ಪ್ ಮಾಡಿದರು, ಪೆಟ್ರೋಲ್ ಬಂಕ್ ಹೋದೆ, ಮತ್ತು ಬ್ಯಾಟ್ರಿ ಚಾರ್ಜ್ ಮಾಡಿಕೊಂಡೆ. ಹತ್ತು ಗಂಟೆ ಹತ್ತು ಕಾಲು, ಹತ್ತುವರೆನೇ ಅನ್ಕೊಬಿಡಿ, ಆ ಟೈಮ್ ಆಗಿಬಿಟ್ಟಿತ್ತು. ಸೊ ಏನೋ ಪಾರ್ಸೆಲ್ ತೊಗೊಂಡೋಗಿದ್ದೆ ಅನಿಸುತ್ತೆ, ನಂಗೆ ನೆನಪಿಲ್ಲ, ಆಗಲೇ ಒನ್ ಇಯರ್ ಬ್ಯಾಕ್ ಇದು. ಆಮೇಲೆ ಮನೆಗೆ ಹೋಗ್ತೀನಿ, ಹೋದ್ಮೇಲೆ ನೈಟ್ ಅಲ್ವಾ, ನೈಟಲ್ಲಿ ಫೈರಿಂಗ್ ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು ಒಂದು ಮಡಕೆ ಇಟ್ಕೊಂಡಿದ್ದೆ. ನಂದು ಹಳೆ ಚಾನಲಲ್ಲಿ ಆ ವಿಡಿಯೋ ಐತೆ. ಆ ಮಡಕೆ ಒಳಗಡೆ ಏನು ಮಾಡಿದೆ, ಫೈರಿಂಗ್ ಹಾಕಕ್ಕೆ ಹೋಗಿ ಮರದೊಟ್ಟು ಎಲ್ಲ ಇಟ್ಕೊಂಡಿದ್ದೆ. ಬಟ್ ಏನು ಮಾಡಿದ್ದೀನಿ, ರಟ್ಟು ಬಾಕ್ಸ್ ಬರುತ್ತಲ್ಲ, ಅಲ್ಲಿಂದ ಇಲ್ಲಿಗೆ ಐಟಮ್ಸ್ ಪಾರ್ಸಲ್ ಮಾಡೋ ಬಾಕ್ಸು, ಆ ಕಾಟನ್ ಬಾಕ್ಸ್ನ ತೆಗೆದ್ಬಿಟ್ಟು ಅದರೊಳಗಡೆ ನಾನು ಫೈರಿಂಗ್ ಹಾಕ್ಬಿಟ್ಟಿದ್ದೀನಿ. ಅದೇನಾಗಿದೆ, ಹೊಗೆ ಜಾಸ್ತಿ ಆಗಿಬಿಟ್ಟಿದೆ.
ಹೊಗೆ ಜಾಸ್ತಿ ಆಯಿತು. ಹನ್ನೊಂದುವರೆ ಹನ್ನೆರಡು ಗಂಟೆ ಟೈಮ್ ಅಂದ್ಕೊಳ್ಳಿ ನೈಟು. ಅಕ್ಕಪಕ್ಕದವರು ಫ್ಲೋರ್ಗೆಲ್ಲ ಹೊಗೆ ಹೋಗ್ಬಿಟ್ಟಿದೆ. ಹೆಂಗೆ ಹೋಗಿದೆ ಅಂದರೆ ಡೋರೆಲ್ಲ ಕ್ಲೋಸ್ ಮಾಡಿದ್ದೀನಿ, ಬಟ್ ಯಾವುದೋ ಅಡುಗೆ ಮನೆ ಕಿಟಕಿ ನಮ್ಗೆ ಹಾಕೋಕ್ಕಾಗಿಲ್ಲ. ಆಮೇಲೆ ಫೈಯರ್ ಅಲಾರಮ್ ಅಂತೂ ಏನು ಬಡ್ಕೊಂಡಿಲ್ಲ ಅದು. ಬಟ್ ಏನು ಮಾಡಿದ್ದಾರೆ ಅಂದರೆ ಅಕ್ಕಪಕ್ಕದ ಮನೆಯವ್ರಿಗೆ ಘಾಟ್ ಹೋಗ್ಬಿಟ್ಟಿದೆಯಲ್ಲ, ಅದು ಇದಾಗ್ಬಿಟ್ಟಿದೆ. ಎಲ್ಲರೂ ಬಂದು ನಮ್ಮ ಮನೆ ಬಾಗಿಲು ಬಡ್ ಬಡಿತಾ ಇದ್ದಾರೆ ಟಪ ಟಪ ಅಂತ. ಯಪ್ಪ, ನನಗೆ ಭಯ ಆಗ್ಬಿಡ್ತು, ಏನು ಹನ್ನೆರಡು ಗಂಟೆ ರಾತ್ರಿಲಿ ಯಾರಪ್ಪ ಹಿಂಗೆ ಬಡಿತಾ ಇದ್ದಾರೆ ಅದು ಅಪಾರ್ಟ್ಮೆಂಟಲ್ಲಿ ಅಂತ. ಹೊಗೆನೂ ಬರ್ತಿದೆ ಒಂದು ಕಡೆ. ತುಂಬ ಭಯ ಆಯಿತು ಅಂದರೆ ಅವತ್ತು ಅಷ್ಟು ಭಯ ಆಯಿತು ನನಗೆ. ಒಂಥರ ಯಾರೋ ಇದನ್ನ ಏನೋ ಕಳ್ತನ ಮಾಡಿ ಓಡೋಗಿರ್ತಾರಲ್ಲ, ಆ ಥರ ಭಯ ಆಗ್ಬಿಡ್ತು ನನಗೆ. ಆಮೇಲೆ ಸರಿ ಬಾಗಿಲು ತೆಗಿತೀನಿ, ಸೆಕ್ಯೂರಿಟಿನೆಲ್ಲ ಕರ್ಕೊಂಡು ಬಂದಿದ್ದಾರೆ, ಕಂಪ್ಲೇಂಟ್ ಮಾಡಿದ್ದಾರೆ ನನ್ನ ಮೇಲೆ. ಅದು ಏನಂತ ಗೊತ್ತಾ ನಿಮ್ಗೆ? ನಿಜವಾಗ್ಲೂ ನಗು ಬರುತ್ತೆ. ಅದು ಏನಕ್ಕೆ ಅವ್ರು ಕಂಪ್ಲೇಂಟ್ ಮಾಡಿದ್ರು ಅಂದರೆ, ನಾನು ಸೂಸೈಡ್ ಮಾಡ್ಕೊಳಕ್ಕೆ ಹೋಗಿದ್ದೆ ಅಂತ. ನನ್ಗೆ ನಿಜ ಹೇಳ್ತೀನಿ, ಈ ಅರ್ಧ ಬಾಡಿ ಇಟ್ಕೊಂಡು ನಾನು ಸೂಸೈಡ್ ಹೆಂಗ್ ಮಾಡ್ಕೊಳಕ್ ಹೋಗ್ತೀನಿ? ಅದ್ರಲ್ಲೂ ಯಾರ್ಯಾರು ಹೊಗೆ ಹಾಕ್ಬಿಟ್ಟು ಸೂಸೈಡ್ ಮಾಡ್ಕೊಳಕ್ಕಾಗುತ್ತಾ? ಅಯ್ಯೋ ತಿಕ್ಲುಗಳು ಇವರು ಅಂತ ನಾನು ಬೈಕೊಂಡೆ. ಆಮೇಲೆ ಇನ್ನೊಂದ್ ಕಡೆ ಇನ್ನೊಂದು ಹೇಳಿದ್ದಾರೆ, ಹ್ಮ್ ವೀಲ್ ಚೇರಲ್ಲಿ ಇರೋರು ಯಾರಾದ್ರು ಮಾಟ ಮಂತ್ರ ಮಾಡೋಕ್ಕೆ ಹೊಗೆ ಅಂತ ತಗೊಂಡೋಗ್ಬಿಟ್ಟು ಇದ್ರಲ್ಲಿ ಹಾಕ್ತಾರೇನಪ್ಪ, ಮಡ್ಕೆಲ್ ಹಾಕ್ತಾರ? ಆ ಮಡ್ಕೆಲಿ ಹೇಳ್ತಾ ಇದ್ದಾರೆ ಇವ್ರು ಏನೋ ಮಾಟ ಮಂತ್ರ ಮಾಡಿದ್ದಾರೆ ಅಂತ. ಎರಡು ರೀಸನ್, ಒಂದು ಸೂಸೈಡು ಮತ್ತು ಇನ್ನೊಂದು ಮಾಟ ಮಂತ್ರ ಮಾಡ್ತಾ ಇದ್ರು ಅಂತ ಕಂಪ್ಲೇಂಟ್ ಮಾಡಿದ್ದಾರೆ ಅಸೋಸಿಯೇಷನ್ಗೆ. ಅಯ್ಯೋ, ಆಮೇಲೆ ಒಳ್ಳೆ ಕತೆಗೆ ಬಂತಲ್ಲ ಅಂತ ಏನು ಫೋನ್ ಮಾಡಿ ಮಾಡಿ ನಮ್ಮನೇಲಿ ಇರೋ ಎಲ್ಲ ನನಗೆ ಬೈತಾ ಇದ್ದಾರೆ, ನೀನು ಯಾಕೆ ಮಾಡಬೇಕಾಗಿತ್ತು, ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ, ಹಂಗಾಗಲ್ಲ ಹಿಂಗಾಗಲ್ಲ ಅಂತ. ನನಗೆ ಈ ಫೈರಿಂಗ್ದು ಫೈರಿಂಗ್ದು ನಿಜವಾಗ್ಲೂ ಎರಡು ಮೂರು ಸಾರಿ ಆಲ್ರೆಡಿ ಹಾಕಿದ್ದೆ, ಅದು ಫಸ್ಟ್ ಟೈಮ್ ಅಲ್ಲ. ಆವಾಗ ಗೊತ್ತಾಗಿಲ್ಲ ಯಾರಿಗೂ, ಯಾಕಂದರೆ ಸಣ್ಣ ಸಣ್ಣಗೆ ಮಾಡ್ತಿದ್ದೆ. ಈ ಮೂರನೇ ಸಾರಿ ಹಾಕ್ಬೇಕಾದ್ರೆ ಏನು ಮಾಡಿದ್ದೀನಿ, ಬೇಗ ಅಂಟ್ಕೊಳ್ಳಿ ಅಂತ ಹೇಳ್ಬಿಟ್ಟು ಆ ರೆಡ್ ಪೀಸ್ ಹಾಕ್ಬಿಟ್ಟಿದ್ದೀನಿ, ಅದು ತುಂಬ ಹೊಗೆ ಬರುತ್ತೆ. ಅಯ್ಯೋ ದೇವರೇ, ನಿಜವಾಗ್ಲೂ ನೆನ್ಸ್ಕೊಂಡಾಗ ಇವಾಗೂ ಭಯ ಆಗುತ್ತೆ ನನಗೆ ಫೈರಿಂಗ್ ಮಾಡೋಕ್ಕೋದ್ರೆ ಹಿಂಗೆ. ಏನು ಆಮೇಲೆ ಮನೆ ಜನ ಎಲ್ಲ ಉಗಿದ್ರು ನನಗೆ, ಏನಂತ ಗೊತ್ತಾ, ಮೂಲೆ ಕೂತಿದ್ದೆ ತಾನೇ, ಮುಚ್ಕೊಂಡು ಮನೆಗೆ ಬೇಕಾಗಿತ್ತು, ನೀನು ಏನಕ್ಕೆ ಕೆಲಸ ಮಾಡ್ತೀಯ ಅಂತ. ಇವತ್ತು ಆ ಕೆಲಸ ನನಗೆ ಅನ್ನ ಕೊಡ್ತಿದೆ. ಆ ಕೆಲಸ ನನ್ನ ನೋವು ನಲಿವು ನಲಿವುಗಳ ಜೊತೆ ಅದು ಅಂಟ್ಕೊಬಿಟ್ಟಿದೆ. ನನ್ನ ನೋವು ಮರ್ಸೋದು, ನನ್ನ ಟೆನ್ಷನ್ ಮರ್ಸೋದು ಆ ಕೆಲಸ. ಆ ಕೆಲಸ ಅವತ್ತು ಒಂದೆರಡು ತಿಂಗಳು ಮಾಡೋದು ಬೇಡ ಅಂತ ಬಿಟ್ಬಿಟ್ಟೆ ನಾನು. ಮತ್ತು ಮೂರನೇ ತಿಂಗ್ಳಿಗೆ ಅನಿಸ್ತು ಏನು ಗೊತ್ತಾ, ನೀನು ಬಿಡಬೇಡ, ಯಾಕಂದರೆ ಇದು ಒಂಥರ ನಿನ್ನ ಟೆನ್ಷನ್ನ ಮರೆಸಿದ್ದು, ನಿನ್ನ ಲೈಫ್ ಹಿಂಗಿದೆ ಅನ್ನೋದನ್ನ ಮರೆಸಿರೋದದು, ಅದನ್ನ ಯಾವತ್ತೂ ಬಿಡಬೇಡ ಅಂತ ನನಗೆ ಮನಸ್ಸು ಹೇಳ್ತಾ ಇತ್ತು. ಸೊ ಸಿಂಪಲಾಗಿ ಕಲ್ತಿದ್ದು, ಯೂಟ್ಯೂಬ್ ನೋಡ್ತಾ ನೋಡ್ತಾ ಇಂಪ್ರೂವ್ಮೆಂಟ್ ಮಾಡ್ಕೊಂಡಿತ್ತು. ಬರ್ತಾ ಬರ್ತಾ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡ್ಕೊಂಡಿದ್ದೀನಿ. ಇನ್ನೂ ಏನಾದರೂ ಒಂದು ಸಾಧನೆ ಮಾಡಬೇಕು ಅನ್ನೋದು ತುಂಬ ಇಷ್ಟ ಇದೆ. ಇಷ್ಟು ಬ್ಯಾಕ್ ಪೇನು, ಇಷ್ಟು ಸ್ವಾಧೀನ ಇಲ್ಲ, ಮತ್ತು ಸೊಂಟ ನೋವು ಬಂದರೆ ಸಾಯೋ ಅಷ್ಟು ನೋವು ಬರುತ್ತೆ ಈ ಕೋಲ್ಡ್ ವೆದರಲ್ಲಿ. ಇಷ್ಟು ಬಂದ್ರೂ ನಾನು ಮಾಡ್ತಾಯಿದ್ದೀನಿ ಆ ಕೆಲಸ ಅಂದರೆ
ಸಾಯೋ ಥರ ಹುಚ್ಚದ್ರ ಮೇಲೆ, ಆ ಟೆರಕುಟ್ಟ ಮೇಲೆ. ಎಷ್ಟು ಜನ ಹೇಳಿದ್ದೀನಲ್ಲ ಇವತ್ತವರೆಗೂ, ಆ ಕೆಲಸ ಕಲ್ತು ನೋಡಿ ತುಂಬ ಪೇಷನ್ಸ್ ಬರುತ್ತೆ, ತಾಳ್ಮೆ ಬರುತ್ತೆ, ಅದರಿಂದ ತುಂಬ ಕಲಿತೀವಿ ಅಂತ. ಅದು ನಿಜ. ಟ್ರೈ ಮಾಡಿರೋರ್ಗೆ ಗೊತ್ತಿರುತ್ತೆ. ಟ್ರೈ ಮಾಡಬೇಕು ಅನ್ನೋರು ಕಲೀರಿ, ಅದೊಂದು ಹೇಳ್ತೀನಿ. ಬಟ್ ಮಣ್ಣು ಏನು ಗೊತ್ತಾ, ಮಣ್ಣು ಮುಟ್ತಾ ಮುಟ್ತಾ ನಮಗೆ ದಿನ ಅದನ್ನು ಮುಟ್ದೇ ಇರೋಕ್ಕೆ ಸಾಧ್ಯ ಇಲ್ಲ. ತುಂಬ ಟೆನ್ಷನ್ಗಳನ್ನ ಮರೆಸುತ್ತೆ ಅದು. ಸೊ ಅದರಿಂದ ನಾನು ಅದನ್ನು ಬಿಟ್ಟಿಲ್ಲ. ಬಟ್ ಈ ಇದನ್ನು ನೆನೆಸ್ಕೊಂಡಾಗೆಲ್ಲ ಈ ಇನ್ಸಿಡೆಂಟ್ ತುಂಬ ನೆನಪಾಗುತ್ತೆ ನನಗೆ. ಬೆಂಕಿ, ಹೊಗೆ, ಈ ಮಸಿ, ಇದು ತುಂಬ ನೆನಪಾಗುವಂಥದ್ದು. ಇದು ಒಣಗೊನೆ ಸೊಪ್ಪು ಹಾಕಿ ಇವಾಗ ಉಪ್ಸಾರು ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡಿದ್ರೆ ಬೆಂಡೆಕಾಯಿ ಬೇರೆ ಐತೆ, ಏನು ಮಾಡಬೇಕು ಗೊತ್ತಾಗ್ತಾಯಿಲ್ಲ. ಇಲ್ಲೊಂದಷ್ಟು ಈ ಬಾಂಡೆ ಆಚೆಕ್ಬೇಕು. ಆಮೇಲೆ ವೇಸ್ಟ್ ಡಬ್ಬ ಅಷ್ಟು ಇಷ್ಟು ಎಲ್ಲ ಕೂಡಕೊಂಡು ಹುಳ್ಳಿಕಾಳನ್ನ ಮರ್ತ್ಬಿಟ್ಟಿದ್ದೀನಿ, ಹುಳಾಗ್ಬಿಟ್ಟೈತೆ, ಅದಕ್ಕೆ ಎಸಿತಾ ಇದ್ದೀನಿ. ಮತ್ತು ಅಲ್ಲಿರೋ ಐಟಮ್ಸ್ ಎಲ್ಲ ತೆಗಿತಾ ಇದ್ದೀನಿ. ಏನು ಕೆಲಸ ಮಾಡಬೇಕು ಗೊತ್ತಾಯ್ತಲ್ಲ, ಅಷ್ಟೊಂದು ತಲೆ ಕೆಟ್ಬಿಟ್ಟೈತೆ. ಏನು ಒಂದು ಕೆಲಸ ಮಾಡ್ಬೋದು, ಟೆರಕುಟ್ಟದೊಂದು ಕಡೆ, ಇದೊಂದು ಕಡೆ, ಮತ್ತು ಎಲ್ಲ ಕೆಲಸ ಮಾಡೋದಕ್ಕೆ ಟೈಮ್ ತುಂಬ ತಗೊಳುತ್ತೆ ವೀಲ್ಚೇರಲ್ಲಿ ಇರೋದ್ರಿಂದ ಬಗ್ಗಿ ಬಗ್ಗಿ ಮಾಡೋಕ್ಕೆ. ಒಬ್ರಿಗೆ ಮೆಟೀರಿಯಲ್ ಕೂಡ ಹಾಕಿದ್ದೀನಿ ಟೆರಕುಟ್ಟ ಆನ್ಲೈನ್ ಕ್ಲಾಸ್ಗೆ. ಇದೆಲ್ಲ ಅರ್ಧ ಬರ್ಧ ಆಗೈತೆ, ಕೆಲಸ ಎಲ್ಲ ಅರ್ಧ ಬರ್ಧ ಆಗೈತೆ. ಸೊ ಇವಾಗ ಕೊರಿಯರ್ ಹಾಕೋಕೆ ಅರ್ಜೆಂಟ್ ಇದೆ, ಸೊ ಅದಕ್ಕೆ ಹೋಗ್ತಾ ಇದ್ದೀನಿ ಇವಾಗ. ಏನು ಕೆಲಸನೂ ಇದಾಗ್ತಾಯಿಲ್ಲ, ಹೋಗುತ್ತೆ. ಒಳ್ಳೆ ತಿಕ್ಲಿ ಥರ ಬ್ರಷ್ ಮಾಡಿಲ್ಲ ಏನಿಲ್ಲ, ಹಂಗೆ ಹೋಗಿದ್ದೀನಿ. ಕೊರಿಯರ್ ಹಾಕಿ ಬಂದೆ. ಮತ್ತು ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಆಗ್ತಿದೆ ಇವಾಗ. ಹನ್ನೆರಡು ಗಂಟೆಗೆ ಹೇಳಿದ್ದೆ, ಒಂದು ಹತ್ತು ನಿಮಿಷ ಲೇಟ್ ಆಗುತ್ತೆ ಅಂತ ಹೇಳಿದ್ದೀನಿ. ಯಪ್ಪ, ಏನು ಮಾಡೋದು, ಯಾವ ಕೆಲಸ ಯಾವಾಗ ಮಾಡೋದು ಏನು ಗೊತ್ತಾಗ್ತಾಯಿಲ್ಲ, ತಲೆ ಕೆಟ್ಬಿಟ್ಟೈತೆ. ಆನ್ಲೈನ್ ಕ್ಲಾಸ್ ಮುಗೀತು, ಇನ್ನೂ ಬ್ರಷ್ ಮಾಡಿಲ್ಲ, ಒಂದೂವರೆ ಆಯಿತು. ಹೋಗಿ ಬೇಗ ಬ್ರಷ್ ಮಾಡಬೇಕು. ಆಮೇಲೆ ಅಡುಗೆ ಮನೆ ಕ್ಲೀನ್ ಮಾಡಿದ್ರೆ ಏನು ಕೆಲಸನೂ ಆಗಲ್ಲ. ಕಾಲು ಡ್ರೆಸ್ಸಿಂಗ್ ಮಾಡಿಸ್ಕೊಬರ್ಬೇಕು. K S C general hospital ಹೋಗ್ಬೇಕು ಅಂದರೆ ಇಲ್ಲಿಂದ ಮೆಟ್ರೋ ಸ್ಟೇಷನ್ಗೆ ಹೋಗಬೇಕು, ಅದು ರೆಡಿ ಆಗಬೇಕು. ಮತ್ತೆ ಏನು ಕೆಲಸ ಮಾಡಬೇಕು ಒಂದು ಅರ್ಥ ಆಗ್ತಿಲ್ಲ, ಹಂಗಾಗೈತೆ. ಬೆಂಡೆಕಾಯಿ ಅರ್ಧ ಬರ್ಧ ಒಗ್ಗರಣೆ ಆಗೈತೆ, ಅದೊಂಚೂರು ಒಗ್ಗರಣೆ ಹಾಕಿ ಅದ್ರ ಜೊತೆಗೆ ಏನು ಮಾಡೋದು, ಚಪಾತಿ ಮಾಡಬೇಕು ರೊಟ್ಟಿ ಮಾಡಬೇಕು ಗೊತ್ತಾಗ್ತಿಲ್ಲ. ಏನೋ ಆಲ್ಟರ್ನೇಟ್ ಮಾಡಬೇಕು, ಕ್ಲೀನು ಮಾಡಬೇಕು. ಇದು ನೋಡಿ ಎಷ್ಟು ಕಸ ಬಿದ್ದಿದೆ. ಇವಾಗ ಈ ಕಡೆಯಿಂದ ಎತ್ಕೊಂಡು ಕ್ಲೀನ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಹಸಿಟ್ಟಿದೆ, ಹಸಿಟ್ಟು ಹಿಡಿಬೇಕು. ಒಟ್ಟು ಮಿಷಿನ್ಗೆ ಹಾಕ್ಸ್ಕೊಂಬಂದಿರೋದು ಹಿಡಿಯೋಷ್ಟು ಟೈಮ್ ಇಲ್ಲ. ಈರುಳ್ಳಿ ಮತ್ತು ಇದೆಲ್ಲ ಎತ್ತಬೇಕು. ಮೆಹಂದಿ ಪೌಡ್ರದ್ದು ತಲೆಗೆ ಹಾಕೋತೀನಲ್ಲ, ವೈಟ್ ಹೇರ್ಸ್ ಜಾಸ್ತಿ ಇರೋದ್ರಿಂದ ಅದನ್ನು ಯೂಸ್ ಮಾಡ್ತೀನಿ. ಮತ್ತು ಆ ಬಾಕ್ಸು ಅದೆಲ್ಲ ಎತ್ತಬೇಕು ಇವಾಗ. ಈ ವೇಸ್ಟ್ ಕವರ್ಗಳು, ತರಕಾರಿ ಅದು ಇದು ತಂದಿರೋ ಕವರ್ಗಳು ತುಂಬ ಇದ್ದಾವೆ. ಆ ಬ್ಯಾಗೆಲ್ಲ ಅಲ್ಲಿರೋ ಫುಲ್ ಬ್ಯಾಗು ಬರೀ ಕವರ್ಸ್ಗಳೇ ಇದ್ದಾವೆ. ಅದಕ್ಕೆ ಅದು ಒಳ್ಳೆ ಕಚಡವಾಗಿ ಕಾಣ್ತಾ ಇದ್ದಿಲ್ಲ ಎಲ್ಲ ಎಸ್ತಿರೋದಕ್ಕೆ. ಸೊ ಇವಾಗೆಲ್ಲ ಎತ್ತಿ ಕ್ಲೀನ್ ಮಾಡಿದ್ರೆ ನೀಟಾಗಿ ಕಾಣಿಸುತ್ತೆ.
ಈ ಥರ ಒಂದಷ್ಟು ಡಸ್ಟ್ ಇದೆ, ಅವಾಗವಾಗ ಕ್ಲೀನ್ ಮಾಡ್ತೀನಿ. ಬಟ್ ಎಲ್ಲ ಒಟ್ಟಿಗೆ ಹಾಕ್ತೀನಲ್ವ, ಇದು ಸ್ವಲ್ಪ ಕಸ ಕಡ್ಡಿ ಥರ ಆಗ್ಬಿಡುತ್ತೆ. ಇವಾಗ ಅದಕ್ಕೆ ಬೆಳಗ್ಗೆ ಕಟ್ ಮಾಡಿಟ್ಟಿರೋ ವೇಸ್ಟ್ ಜೊತೆಗೆ ಇವಾಗ ಅದನ್ನೆಲ್ಲ ಕಸ ಹಾಕ್ಬಿಟ್ಟು ಕ್ಲೀನ್ ಮಾಡ್ತೀನಿ. ಮತ್ತು ಇಲ್ಲೊಂದಷ್ಟು ಕವರ್ಸ್ ಇದು ಎಲ್ಲ ಎತ್ತಿದೆ, ಎಲ್ಲ ಬ್ಯಾಗ್ ಒಳಗಡೆ ತುರುಕಿದ್ದೀನಿ. ಮತ್ತೆ ಮತ್ತು ಇವಾಗ ಇಲ್ಲೆಲ್ಲ ಒಂದು ಸಾರಿ ಕಸ ಹೊಡೆದ್ರೆ ಕ್ಲೀನ್ ಆಗುತ್ತೆ ಅಷ್ಟೆ. ನೋಡಿ ಇವಾಗ ಎಷ್ಟು ಕ್ಲೀನ್ ಕಾಣ್ತಾ ಇದೆ ಮೊದಲಿಗಿಂತ ಇವಾಗ. ಮತ್ತು ಇಲ್ಲಿ ಅಂಟ್ಕೊಂಡಿದ್ದೀನಿ ನೋಡಿ, ಇದೊಂದಷ್ಟು ಕ್ಲೀನ್ ಮಾಡ್ಬೇಕು ಇವಾಗ. ನೋಡಿ ಇವಾಗ ಇವಾಗ ಒಂದು ಸ್ವಲ್ಪ ಬೆಟರ್ ಆಯಿತು. ಸೊ ಇವಾಗ ಇಲ್ಲಿರೋದನ್ನೆಲ್ಲ ಇದು ಕಾಮಕಸ್ತೂರಿ ಬೀಜ. ಸೊ ಫೇಸ್ಬುಕ್ಕಲ್ಲಿ ನನಗೊಬ್ರು ಕಳಿಸಿರೋದು, ಒಬ್ಬರು ಮೇಡಮು ನಿಮ್ಗೆ ಹೆಲ್ತ್ಗೆ ಒಳ್ಳೇದಾಗುತ್ತೆ ಇದು, ನೀರಿಗೆ ಹಾಕಿ ಕುಡೀರಿ ಅಂತ ಹೇಳಿ ಕಳಿಸಿದ್ದಾರೆ. ಸೊ ಒಂದು ಅರ್ಧ ಕೆ ಜಿ ಮೇಲೆ ಇದೆ ಅನಿಸುತ್ತೆ ಇದು, ನನಗೂ ಗೊತ್ತಿಲ್ಲ. ಬಟ್ ಅವತ್ತು ನಾನು ಪ್ಯಾಕಿಂಗು ಓಪನ್ ಮಾಡುವಾಗ ತೋರಿಸಿಲ್ಲ, ಸೊ ಅದಕ್ಕೆ ಇವಾಗ ತೋರಿಸ್ಬೇಕಂತ ಅನ್ನಿಸ್ತು. ಇದನ್ನೆಲ್ಲ ಕ್ಲೀನ್ ಮಾಡ್ತಿದ್ನಲ್ಲ, ಇವಾಗ ಸಿಕ್ತಿದ್ದು. ಗ್ಯಾಸ್ ಕೂಡ ಕ್ಲೀನ್ ಮಾಡಬೇಕು, ತುಂಬ ಗಲೀಜಾಗ್ಬಿಟ್ಟೈತೆ. ಮತ್ತು ಪಲ್ಯ, ಯಾಕಂದರೆ ಎರಡು ಮೂರು ದಿನದಿಂದ ಹೊರಗಡೆ ಓಡಾಡಿ ಓಡಾಡಿ ಇದೇ ಕತೆ ಆಗೈತೆ. ಗ್ಯಾಸ್ ಕ್ಲೀನ್ ಮಾಡೋಷ್ಟು ಟೈಮೇ ಸಿಗ್ತಾಯಿಲ್ಲ, ಅದಕ್ಕೆ ಇವಾಗ ಮಾಡಬೇಕು. ಮತ್ತು ಪಲ್ಯ ಆದರೆ ರೊಟ್ಟಿ ಕಲ್ಸೋದ ಏನು ಮಾಡೋದು ನೋಡ್ತಾ ಇದ್ದೀನಿ. ಟೈಮ್ ಆಗಲೇ ಎರಡು ಗಂಟೆ ಆಗ್ಬಿಡ್ತು. ಇದು ಜೋಳದ ಹಿಟ್ಟು ಮತ್ತು ಸಜ್ಜೆ ಹಿಟ್ಟು ಹಾಕಿ ಎರಡು ಮಿಕ್ಸ್ ಮಾಡಿದ್ದೀನಿ ಸ್ವಲ್ಪ. ಆ್ಯಕ್ಚುಲಿ ಯಾವತ್ತೂ ಜೋಳದ ಹಿಟ್ಟು ಹಾಕಿ ನಾನು ರೊಟ್ಟಿ ಮಾಡಿದ್ದೇ ಇಲ್ಲ. ಅದಕ್ಕೆ ಬಿಸಿನೀರು ಕಲಿಸ್ಬಿಟ್ಟು ಹಿಟ್ಟು ಕಲಿಸ್ಬೇಕಂತೆ. ಬಟ್ ನಾನು ತಣ್ಣೀರಲ್ಲಿ ಈ ಥರ ನನಗೆ ಎಳೆಯೋ ರೊಟ್ಟಿ ಮಾಡೋದಂದರೆ ತುಂಬ ಇಷ್ಟ. ಹೆಂಚ್ ಮೇಲೆ ಹಿಂಗೆ ಎಳಿತಾರಲ್ವ, ಆ ಥರ ರೊಟ್ಟಿ ಇಷ್ಟ. ಅದಕ್ಕೆ ಇದನ್ನು ಮಾಡೋಣ ಅಂದ್ಕೊಂಡಿದ್ದೀನಿ, ಹೆಂಗೆ ಬರುತ್ತೆ ಗೊತ್ತಿಲ್ಲ.
ಬ್ರಷ್ ಮುಗೀತು, ಇವಾಗ ತಿಂಡಿ ತಿನ್ನಬೇಕು, ಮತ್ತು ಹಾಸ್ಪಿಟಲ್ಗೆ ಬೇರೆ ಹೋಗಬೇಕು.
ರೊಟ್ಟಿ ಸ್ವಲ್ಪ ತುಪ್ಪ ಹಾಕಿದೆ, ಅದು ಇಲ್ಲಿಗೆ ಓಡೋಗ್ಬಿಟ್ಟೈತೆ. ಬೆಂಡೆಕಾಯಿ ಗೊಜ್ಜು ಮಾಡಿದ್ದೀನಿ. ಸೊ ಇಷ್ಟು ಟೈಮ್ ಆಗಿಬಿಡ್ತು ನೋಡಿ, ಎರಡೂವರೆ ನಾನು ತಿಂತಾ ಇರೋದು. ಬೆಳಗ್ಗೆ ಟಿಫನು ಇಲ್ಲ, ಎಂಥದ್ದು ಇಲ್ಲ. ಡ್ರೆಸ್ಸಿಂಗ್ ಮಾಡಿಸ್ಕೊಬರೋದಕ್ಕೆ ಹೊರಟಿದ್ದೀನಿ. Okay okay thank you.
ಬಿಡಿ ಬಿಡಿ ಬಿಡಿ.
ಇದು ಮಂತ್ರಿ ಸ್ಕ್ವೇರ್ ಸ್ಟಾಪ್ ಇದೆಯಲ್ಲ, ಅಲ್ಲಿ ಯಾವಾಗಲೂ ನಾಯಿ ಇರುತ್ತೆ. ಪಾಪ ನೋಡಿ ಬೇಜಾರು ಅನಿಸ್ತು, ಅದಕ್ಕೆ ಬಿಸ್ಕೆಟ್ ತಂದು ಹಾಕ್ಬಿಟ್ಟು ಬಂದೆ ಬರುವಾಗ. ನಾನು ಇಳ್ದಿ ಸ್ಟಾಪಲ್ಲಿ ದೊಡ್ಡಣ್ಣ ಸಿಕ್ಕಿದ್ರು, ಮಾತಾಡ್ಸಿದ್ರೆ ಯಾವುದೂ ರಿಯಾಕ್ಷನ್ನೇ ಇಲ್ಲ. ನಿಜ ನಿಜ ತಿನ್ನು. ಇಲ್ಲ, ಇದು ಹಾಲ, ಇದು ಆ್ಯಸಿಡು, ಇದು ಏನಂತಾರೆ ಪೆನಾಯಿಲ, ಏನೋ ಗೊತ್ತಿಲ್ಲ, ಮನೆ ಒರೆಸೋದು.
ಮತ್ತು ಅರ್ಧ ಕೆ ಜಿ ಬಾಳೆಹಣ್ಣು ತೊಗೊಂಡು ಬಂದಿದ್ದೀನಿ ಅಷ್ಟೇ. ಹಾಸ್ಪಿಟ್ಲ್ ಕೆಲಸ ಮುಗೀತು, ಡ್ರೆಸ್ಸಿಂಗ್ ಮಾಡಿಸ್ಕೊಂಡು ಬಂದೆ. ಸೊ ಅವ್ರನ್ನ ಕೇಳಿದೆ, ಎಷ್ಟು ದೂರ ಆಗುತ್ತೆ ನನಗೆ ಡೈಲಿ ಓಡಾಡೋದಕ್ಕೆ, ಆ ಹತ್ರ ಇರೋ ಹಾಸ್ಪಿಟ್ಲಲ್ಲಿ ಮಾಡಿಸ್ಕೊಳ್ಳ ಡ್ರೆಸ್ಸಿಂಗ್ ಅಂತ ಕೇಳಿದೆ. ಸರಿ ಮಾಡಿಸ್ಕೊಳ್ಳಿ ಅಂತ ಹೇಳಿದರು. ಒಳ್ಳೇದಾಯಿತು, ಸುಮ್ಮನೆ ಯಾರು ಅಲ್ಲಿವರೆಗೂ ಹೋಗ್ತಾರೆ, ಮೆಟ್ರೋಗೆ ಹೋಗಬೇಕು, ರೆಡಿಯಾಗಿ ಮೆಟ್ರೋಗೆ ಹೋಗಿ ಅಲ್ಲತ್ತು ಇಳಿದು ಚೆಕಿಂಗ್ ಮಾಡಿ, ಸುಮ್ಮನೆ ಮೆಟ್ರೋ ಚಾರ್ಜ್ ಬೇರೆ ವೇಸ್ಟು ಡೈಲಿ. ಡೈಲಿ ಏನಿಲ್ಲ, ಒಂದಿನ ಬಿಟ್ಟು ಒಂದಿನ ಬನ್ನಿ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಇವಾಗ ನಾಳೆ ಬಿಟ್ಟು ನಾಡಿದ್ದು ಮಾಡಿಸ್ಬೇಕು. ಸೊ ಅಲ್ಲಿಗೆ ಹೋಗಲ್ಲ, ಇಲ್ಲೇ ಎಲ್ಲಾದರೂ ಮಾಡಿಸ್ಕೋತೀನಿ. ಏನು ಸುಮ್ಮನೆ ಖರ್ಚು ವೆಚ್ಚಗಳು ಬೇರೆ ಆಗುತ್ತೆ, ಯಾಕೆ ಬೇಕತ್ತ ದೂರ ಹೋಗಿ ಮಾಡಿಸೋಂಥದ್ದು. ಎರಡು ಗಂಟೇಲಿ ಎರಡು ರೊಟ್ಟಿ ತಿಂದಿದ್ದೆ, ಇವಾಗ ಹೊಟ್ಟೆ ಹಸಿತಾ ಬಿದ್ದೈತೆ. ಈಗ ಫಸ್ಟು ರೊಟ್ಟಿ ಮಾಡ್ಕೊಂಡು ತಿಂದ್ಬಿಟ್ಟು ಹಸಿಟ್ಟು ಜರಡಿ ಇಡಬೇಕು, ಅದನ್ನು ಮಾಡಬೇಕು. ಮನೆ ಒರೆಸಿದ್ದಾಯಿತು ಇಷ್ಟೊತ್ತು. ಮತ್ತು ಇಲ್ಲೆಲ್ಲ ಕ್ಲೀನ್ ಮಾಡಿದ್ನಲ್ಲ, ಅದಕ್ಕೂ ಮಾಪ್ ಹಾಕ್ಬೇಕು ಅಂತೇಳಿ ಮಾಪ್ ತಗೊಂಡು ಬಂದಿದ್ದೀನಿ. ಇಲ್ಲೆಲ್ಲ ಸೆಲ್ಫ್ ಕೆಳಗಡೆ ಎಲ್ಲ ಮಾಪ್ ಹಾಕಬೇಕು. ಎಲ್ಲ ಕ್ಲೀನ್ ಮಾಡಿದ್ರೆ ಒಂಥರ ನೆಮ್ಮದಿ. ಅವತ್ತಿಂದ ಕ್ಲೀನ್ ಮಾಡೋಕ್ಕಾಗಲಿಲ್ಲ, ಟೈಮ್ ಆಗ್ಬಿಡ್ತು. ಅಂದರೆ ಒಂದು ಹದಿನೈದು ದಿನಕ್ಕಾದ್ರು ಮಾಡ್ಕೋಬೇಕಾಗಿತ್ತು, ಇವಾಗ ಹದಿನೈದು ದಿನ ಆದಮೇಲೆ ಮಾಡೋಕ್ಕಾಗಿಲ್ಲ. ಹೇಳ್ಬೇಕು ಅಂದರೆ ನನಗೆ ಹುಷಾರಿರಲಿಲ್ಲ. ಒಂದು ಎಲ್ಲ ಇದ್ದ ಇದ್ದಿದ್ದೆ ಕೆಲಸಗಳು, ಆನ್ಲೈನ್ ಕ್ಲಾಸು, ಹೊರಗಡೆ ಹೋಗು, ಕಾಲು ನೋಡ್ಕೊ, ಅದು ಮಾಡು ಇದು ಮಾಡು, ಜ್ವರ ಇದರದೇ ಕತೆ ಆಗ್ಬಿಟ್ಟೈತೆ. ಈ ರೊಟ್ಟಿ ಹೆಂಗೆ ಬರುತ್ತೋ ಏನೋ ಅಂದ್ಕೊಂಡು ಮಾಡಿದೆ. ಸಜ್ಜೆ ಮತ್ತು ಜೋಳ, ಸ್ವಲ್ಪ ಗೋಧಿ ಹಿಟ್ಟು ಮಿಕ್ಸ್ ಮಾಡಿದ್ದೀನಿ. ಬಟ್ ತುಂಬ ಚೆನ್ನಾಗಿದೆ. ಒಂದು ಸ್ವಲ್ಪ ತುಪ್ಪ ಹಾಕಿದ್ದೀನಿ ಇದ್ರ ಮೇಲೆ. ಬಟ್ ನಾನು ಅಂದ್ಕೊಂಡಿದ್ದೆ, ನಾನು ಯಾವತ್ತೂ ಮಾಡಿಲ್ಲ, ಚೆನ್ನಾಗಿ ಬರುತ್ತೋ ಇಲ್ಲ ಅಂತ ಡೌಟ್ ಮೇಲೆ ಮಾಡಿದೆ. ಆಮೇಲೆ ಅರ್ಜೆಂಟ್ಗೆ ಈ ಪಲ್ಯ ಜೊತೆ ಇದೇನು ಅನ್ನ ಮಾಡಬೇಕಾ ಇಲ್ಲ ಚಪಾತಿ ಮಾಡಬೇಕಾ ರೊಟ್ಟಿ ಮಾಡಬೇಕಾ ಗೊತ್ತಾಗಲಿಲ್ಲ. ಸೊ ಕಾಂಬಿನೇಷನ್ ನೋಡಿ ಮಾಡಿದೆ, ನೋಡಿದ್ರೆ ಚೆನ್ನಾಗಾಗಿತ್ತು. ಸೊ ಇವಾಗ ಆರೂವರೆ, ಹೊಟ್ಟೆ ತುಂಬ ಹಸಿತಾಯಿತು. ಅದಕ್ಕೆ ಫಸ್ಟ್ ತಿನ್ಕೊಬಿಟ್ಟು ಮತ್ತು ಇನ್ನೂ ಅಡುಗೆ ಮನೆ ಕ್ಲೀನ್ ಮಾಡೋದು ಬ್ಯಾಲೆನ್ಸ್ ಇದೆ. ಹಸಿಟ್ಟು ಹಿಡಿದು ಮತ್ತು ಪಾತ್ರೆ ತೊಳೆದು ಸೆಲ್ಫ್ ಕಲ್ಲೆಲ್ಲ ಮೇಲಿರೋ ಕಲ್ಲೆಲ್ಲ ಕ್ಲೀನ್ ಮಾಡಬೇಕು, ಗ್ಯಾಸ್ ಕ್ಲೀನ್ ಮಾಡಬೇಕು.
ಇದು ಸಜ್ಜೆ ಹಿಟ್ಟು ಮತ್ತು ಜೋಳದ ಹಿಟ್ಟೈತೆ, ಎರಡು ಮಿಕ್ಸ್ ಮಾಡಿಬಿಟ್ಟು ಹಿಡ್ದಿಟ್ಟಿರ್ತೀನಿ ಜರಡಿನ. ಯಪ್ಪ, ಇಷ್ಟೊತ್ತು ಜೋಳದ ಹಿಟ್ಟು ಅದೆಲ್ಲ ಇಟ್ಟು ಇಟ್ಟಿದೆ, ಬಟ್ ಇದು ರಾಗಿ ಹಿಟ್ಟಿತ್ತು, ಅದನ್ನು ಹಿಡ್ದಿದ್ದೀನಿ. ಮತ್ತು ಸ್ವಲ್ಪ ಸಜ್ಜೆ ಹಿಟ್ಟನ್ನ ಈ ರಾಗಿ ಹಿಟ್ಟಿಗೆ ಮಿಕ್ಸ್ ಮಾಡ್ತೀನಿ, ಯಾಕಂದರೆ ಜಾಸ್ತಿ ಇತ್ತು ಹಿಟ್ಟು. ನಾನೇನು ಅಷ್ಟೊಂದು ರೊಟ್ಟಿ ಮಾಡಲ್ಲ ಜಾಸ್ತಿ. ಅದು ಪ್ರತಿದಿನ ನಂಗೆ ಮುದ್ದೆ ಇಷ್ಟ ಆಗುತ್ತೆ ತಿನ್ನೋದಕ್ಕೆ. ಒನ್ ಟೈಮ್ ಅಂತ ಮಾಡ್ಕೋತೀನಿ ನೈಟ್ ಹೊತ್ತು. ಒಂದೊಂದು ಸಾರಿ ಆಗದೆ ಇರೋ ಟೈಮಲ್ಲಿ ಮಾಡೋಕ್ಕೆ ಹೋಗಲ್ಲ. ಇದು ಹಿಂಗೆ ಮಿಕ್ಸ್ ಮಾಡ್ಕೋತೀನಿ, ಯಾಕಂದರೆ ಈ ರಾಗಿ ಹಿಟ್ಟು ತಿನ್ನೋದ್ರಿಂದ ನನಗೇನೋ ಗೊತ್ತಿಲ್ಲ, ಒಂಥರ ಹೊಟ್ಟೆ ಹಸಿವು ಕಮ್ಮಿ ಇರುತ್ತೆ, ಪದೇ ಪದೇ ಅಡುಗೆ ಮಾಡ್ಕೋಬೇಕು ಅಂತ ಅನಿಸಲ್ಲ, ಅದಕ್ಕೋಸ್ಕರ ಒಂದು ತಿಂತೀನಿ. ಮತ್ತು ಅದೇನೋ ಗೊತ್ತಿಲ್ಲ, ಹುಟ್ದಾಗಿಂದ ನಾವು ನಾವು ಬುದ್ಧಿ ಕಂಡಾಗಿಂದ ನಾವು ರಾಗಿ ಮುದ್ದೆಲೇ ಬಂದಿರೋರು. ಮತ್ತು ನಮ್ಮಪ್ಪ ಕೂಡ ರೈತ, ನಾವು ರಾಗಿ ಬೆಳೆದು ರಾಗಿನ ಕ್ಲೀನ್ ಮಾಡಿ ಕಣ ಮಾಡಿ ಎಲ್ಲ ಮಾಡ್ತಿದ್ದೋ. ಸೊ ಇವತ್ತು ಆ ರಾಗಿನ ಬಿಟ್ಟಿರೋಕ್ಕಾಗಲ್ಲ ನಿಜವಾಗ್ಲೂ. ರಾಗಿ ಮುದ್ದೆ ಅಂದರೆ ಅಷ್ಟು ಇಷ್ಟ. ಮತ್ತು ನಾವೆಲ್ಲ ಬೆಳೆನೂ ಬೆಳೀತಾಯಿದ್ದೋ. ಮತ್ತು ಸೈಕಲಲ್ಲಿ ನಾನು ತರಕಾರಿಗಳನ್ನೆಲ್ಲ ಮಾರ್ಕೆಟ್ಗೆ ಹಾಕೋಕ್ಕೆ ನಮ್ಮ ಅಪ್ಪನಿಗೆ ಹೆಲ್ಪ್ ಮಾಡ್ತಾಯಿದ್ದೆ. ಒಬ್ಬ ಗಂಡು ಮಗ ಮಾಡೋ ಕೆಲಸನೆಲ್ಲ ನಾನು ಮಾಡಿವಿನ. ನಮ್ಮ ಊರಲ್ಲೆಲ್ಲ ಹಂಗೆ ಅನ್ನೋರು, ಏನು ಒಬ್ಬರು ಗಂಡಸರು ಮಾಡೋ ಕೆಲಸ ಮಾಡ್ತೀಯ ಅಂತ. ಸೈಕಲಲ್ಲಿ ಏನು ಮಾಡ್ತಾಯಿದ್ದೆ ಅಂದರೆ, ಹಸುಗೆ ಹುಲ್ಲು ಎಲ್ಲ ಜೋಳದ ಕಡ್ಡಿ ಎಲ್ಲ ಇರ್ತಿತ್ತಲ್ಲ, ಅದನ್ನು ತಲೆ ಮೇಲೆ ಹೊತ್ಕೊಬರೋಕ್ಕಾಗ್ತಿರ್ಲಿಲ್ಲ. ಯಾಕಂದರೆ ಊಟನೇ ತಲೆ ಮೇಲೆ ಹೊತ್ತು ಹೊತ್ತು ನನಗೆ ನೆತ್ತಿ ಉರಿ ಬಂದುಬಿಡ್ತಾಯಿತ್ತು. ಸೊ ಅವಾಗ ಏನು ಮಾಡ್ತಾಯಿದ್ದೆ, ಸೈಕಲ್ ಇಟ್ಕೊಂಡಿರ್ತಿದ್ನಲ್ಲ, ಆ ಸೈಕಲಲ್ಲಿ ಹೊಡ್ಕೊಬಂದು ಹೊಡ್ಕೊಬಂದು ಮನೆಗೆ ಹಾಕೋದು ಐಟಮ್ಸ್ ಏನಿದ್ರು ಅಷ್ಟೇ. ಆಮೇಲೆ ಹತ್ತುವರೆ ಬಸ್ಸಿಗೆ ನಾನು ತರಕಾರಿಗಳನ್ನ ಹಾಕ್ತಾಯಿದ್ದು ನಮ್ಮಪ್ಪ ಮಾರ್ಕೆಟ್ಗೆ ಹೋಗೋದಕ್ಕೆ. ಅವಾಗ ಏನು ಮಾಡ್ತಿದ್ದೆ ಅಂದರೆ ಮೂಟೆಗಟ್ಟಲೆ ಹಿಂದೆ ಹಿಂದೆ ಮತ್ತು ಮಧ್ಯ ಹಾಕೊಂಡು ಸೈಕಲಲ್ಲಿ ಕಟ್ಕೊಂಬಂದು ಕಟ್ಕೊಬಂದು ನಾನು ಹತ್ತುವರೆ ಬಸ್ಸಿಗೆ ನಮ್ಮ ಅಪ್ಪನ ಕೊಡ್ತಾಯಿದ್ದೆ. ಸೊ ಅಷ್ಟೆಲ್ಲ ತುಂಬ ಕೆಲಸಗಳು ಮಾಡ್ತಾಯಿದ್ದೆ ನಾನು. ಇವಾಗ ನೆನೆಸ್ಕೊಂಡ್ರೆ ನೋಡಿ, ನನ್ನ ಏನು ಕೆಲಸ ಮಾಡಲ್ಲ ಅಂತ ಇಷ್ಟು ಕೀಳು ಮಾಡಿಬಿಟ್ಟಿದ್ದಾರೆ ಎಲ್ಲ ಸೇರ್ಕೊಂಡು. ಬಟ್ ತುಂಬ ಕಷ್ಟಪಟ್ಟಿದ್ದೀನಿ ಅವಾಗ. ನಾಲ್ಕು ಗಂಟೆಗೆ ಹಸು ಹಿಡ್ಕೊಬರೋಕ್ಕೆ ಲೇಟ್ ಆಗಿಬಿಡುತ್ತೆ ಅಂತ ಒಂದೊಂದು ಕ್ಲಾಸ್ನೇ ಬಿಟ್ಟು ಬಂದುಬಿಡ್ತಾಯಿದ್ದೆ ಡಿಗ್ರೀಲಿ ಒಂದೊಂದು ಸಾರಿ ನಾನು. ಬಿಟ್ಟು ಬಂದು ನಮ್ಮೂರಿಗೆ ಡೈರೆಕ್ಟ್ ಬಸ್ ಕೂಡ ಇರ್ತಾಯಿರ್ಲಿಲ್ಲ. ಕ್ರಾಸಿಗೆ ಬರೋ ಬಸ್ಸಿಗೆ ಬಂದು ಅಲ್ಲಿಂದ ಒಂದು ಮೂರು ಕಿಲೋಮೀಟ್ರ್ ನಡ್ಕೊಬಂದು ಮನೆಗೆ ಬಂದ್ರೂ ತಲೆನೋವು ಬಂದ್ಬಿಡ್ತಾಯಿತ್ತು ಒಂದೊಂದು ಸಾರಿ ಆ ಬಿಸಿಲಲ್ಲಿ. ಮತ್ತು ಸೈಕಲ್ ತಗೊಂಡು ಸ್ಪೀಡಾಗಿ ಹೋಗ್ಬಿಡ್ತಾಯಿದ್ದೆ ನಾನು ಹೊಲ್ದತ್ರ. ಹೊಲ್ದತ್ರ ಹೋಗಿ ಏನು ಮಾಡ್ತಾಯಿದ್ದೆ, ಎರಡು ಹಸುಗಳ್ನ ಹಿಡ್ಕೊಬರ್ಬೇಕಲ್ವ, ಎರಡು ಹಸುನ ಹಿಡ್ಕೊಂಡು ಒಂದು ಕಡೆ ಒಂದು ಕೈಯಲ್ಲಿ ಸೈಕಲ್ ತಗೊಬರ್ಬೇಕಾಗಿತ್ತು. ಹೆಂಗಪ್ಪ ತಳ್ಕೊಬರೋದು ಅಂತ ನೀವು ಯೋಚನೆ ಮಾಡ್ತಿರ್ಬೋದು. ನಾನು ಏನು ಮಾಡ್ತಾಯಿದ್ದೆ ಅಂದರೆ ಒಂದು ಹಸುಗೆ ಹಗ್ಗ ಕಟ್ಬಿಟ್ಟು ಮುಂದೆ ಹೋಗೋ ಥರ ಅಭ್ಯಾಸ ಮಾಡಿದ್ದೆ. ಆ ಥರ ಒಂದು ಸ್ವಲ್ಪ ಹೊಡೆದು ಹೊಡೆದು ಮಾಡ್ತಾಯಿದ್ದೆ. ಯಾಕಂದರೆ ಅದು ಕಲಿಬೇಕಲ್ವಾ, ಇವಾಗ ಮೂಕ ಪ್ರಾಣಿಗಳಿಗೆ ಗೊತ್ತಾಗ್ತಿರ್ಲಿಲ್ಲ. ಒಂದೆರಡು ಸರಿ ಹೊಡೆದಿದ್ದೆ ಪಾಪ, ನಂಗೆ ತುಂಬ ಬೇಜಾರಾಯ್ತು ಹೊಡೆದಾದ್ಮೇಲೆ. ನಾನು ಏನು ಗೊತ್ತಾ, ಇವತ್ತು ಅಷ್ಟೇ ನನ್ನ ಮಗನಿಗೆ ಒಂದೊಂದು ಸಾರಿ ಕೋಪ ಬಂದಾಗ ಹೊಡೆದ್ಬಿಡ್ತೀನಿ. ಹೊಡೆದಾದ್ಮೇಲೆ ತುಂಬ ಯೋಚನೆ ಮಾಡ್ತೀನಿ, ಥೂ ಯಾಕೆ ಹೊಡೆದೆ ಯಾಕೆ ಹೊಡೆದೆ ಯಾಕೆ ಬೈದೆ ಅಂತ ಮನಸ್ಫೂರ್ತಿ ಬೇಜಾರು ಮಾಡ್ಕೊಬಿಡ್ತೀನಿ. ಆ ದಿನ ಎಲ್ಲ ನಂಗೆ ಒಂಥರ ಅನಿಸ್ಬಿಡುತ್ತೆ, ಯಾಕೆ ಈ ತಪ್ಪು ಮಾಡಿದೆ ಯಾಕೆ ಮಾಡಿದೆ ಅಂತ.
ಹಸುನ ಹಗ್ಗ ಕಟ್ಬಿಟ್ಬಿಡ್ತಾ ಇದ್ದೆ ಮುಂದೆಗಡೆ. ಇನ್ನೊಂದು ಹಸುನ ಏನು ಮಾಡ್ತಾಯಿದ್ದೆ, ಎಡಗೈಲಿ ಹಿಡ್ಕೊಂಡು ಬಲಗೈಯಲ್ಲಿ ಸೈಕಲ್ ತಳ್ಕೊಂಡು ಬರ್ತಾಯಿದ್ದೆ. ಒಂದು ಹಸು ಅದು ಒಂದು ಹಸು ಅದ್ರ ಪಾಡ್ಗದು ಹೋಗ್ತಾ ಇರೋದು, ಇನ್ನೊಂದು ಹಸುನ ಎಡಗೈಲಿ ಹಿಡ್ಕೊಂಡು ನನ್ನ ಪಾಡ್ ನಾನು ಸೈಕಲ್ ತಳ್ಕೊಂಡು ಬರ್ತಾಯಿದ್ದೆ. ಬಂದು ಒಂದು ಐದರಿಂದ ಹತ್ತು ಲೀಟ್ರ್ ಗಂಟ, ಎಷ್ಟೋ ಸಾರಿ ಹತ್ತು ಲೀಟ್ರ್ ಮೇಲೆ ಹಾಲು ಕರ್ದಾಕ್ತಾಯಿದ್ದೆ. ಬೆಳಗಿನ ಜಾವನೂ ಅಷ್ಟೇ ಐದು ಗಂಟೆಗೆ ಎದ್ದೇಳ್ಬೇಕಾಗಿತ್ತು ಹಾಲು ಕರಿಯೋಕ್ಕೆ. ಐದೂವರೆ ಅಷ್ಟರಲ್ಲಿ ಡೈರಿ ಕ್ಲೋಸ್ ಆಗಿಬಿಡ್ತಾಯಿತ್ತು. ಐದೂವರೆ ಅಷ್ಟರಲ್ಲಿ ನಾನು ಹಾಲು ಹಾಕ್ಬೇಕಾಗಿತ್ತು, ನಾನೇ ಹೋಗ್ಬೇಕಾಗಿತ್ತು. ನಮ್ಮ ಮನೇಲಿ ಗಂಡು ಮಕ್ಳಿದ್ರು ಯಾವತ್ತೂ ಅವ್ರ ಡೈರಿ ಮುಖನೇ ನೋಡಿಲ್ಲ. ನಾನು ಹಾಲು ಕರೆದು ಹಾಲು ಹಾಕ್ತಾ ಇದ್ದಿದ್ದು. ನಮ್ಮಪ್ಪ ಹೆಲ್ಪ್ ಮಾಡೋದು. ನಮ್ಮಪ್ಪ ಇದ್ದಿದ್ದ ದಿನ ಓಕೆ, ನಮ್ಮಪ್ಪ ಇಲ್ಲ ಅಂದರೆ ಡೈರಿಗೆ ನಾನೇ ಹೋಗ್ಬೇಕಾಗಿತ್ತು. ನಮ್ಮಪ್ಪ ನಾನಿಬ್ಬರು ಹಾಲು ಕರಿತಾಯಿದ್ದು. ಆಮೇಲೆ ಸಾಯಂಕಾಲದ ಹೊತ್ತು ಮಾತ್ರ ನಾನು ಒಬ್ಬಳೇ ಕರಿತಾ ಇದ್ದಿದ್ದು. ಎಷ್ಟು ಹಾಲಿದ್ರು ಎರಡು ಹಸಿನ ಹಾಲು ಹಾಲುಗಳ್ನ ನಾನೇ ಕರೆದು ಹಾಕ್ತಾ ಇದ್ದಿದ್ದು. ಸೊ ಅದೆಲ್ಲ ಒಂಥರ ನೆನಪು ಚೆನ್ನಾಗಿದೆ, ಹಾಲೆಲ್ಲ ಕರೆದಿದ್ದು ಮಾಡಿದ್ದು ಎಲ್ಲ. ಸೊ ಇವತ್ತು ಸುಮ್ಮನೆ ನೆನಪು ಅವೆಲ್ಲ.
ಯಪ್ಪ, ಇಷ್ಟೊತ್ತು ಕ್ಲೀನ್ ಮಾಡಿ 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 ಸಾಕಾಯಿತು. ಎಲ್ಲ ನೀಟಾಗಿ ಎತ್ತಿ ಜೋಡಿಸಿ ಒಂದು ಲೆವೆಲ್ಗೆ ತಂದಿದ್ದೀನಿ. ಇದು ವೇಸ್ಟ್ ಐಟಮ್ಸು, ಸಾಂಬಾರು ಪುಡಿ ಅದೇ ಹಿಂಗೆ ಹಾಕಿರೋ ಸಾಂಬಾರು ಪುಡಿ ತಂದಿದ್ನಲ್ಲ ಅದು, ಎಲ್ಲ ಡಬ್ಬಗಳು ಎತ್ತಿ ಕ್ಲೀನ್ ಮಾಡಿದ್ನಲ್ಲ. ಸೊ ಇಷ್ಟು ಐಟಮ್ ಆಗಿದ್ದಾವೆ. ಒಂದು ಅಷ್ಟು ಐಟಮ್ಸ್ ಎಲ್ಲ ತೆಗೆದು ಅದು ಆ ಬ್ಯಾಗ್ ಲಾಸ್ಟಲ್ಲಿರೋದು ಕವರ್ ಅದು. ಸೊ ಎಷ್ಟೋ ಒಂದು ಬೆಟರ್ ಲೆವೆಲ್ಗೆ ತಂದಿದ್ದೀನಿ. ಗ್ಯಾಸು ಕ್ಲೀನ್ ಮಾಡಿದ್ದೀನಿ, ಮತ್ತು ಆ ಪಾತ್ರೆ ಟಬ್ಬು, ಆಮೇಲೆ ಇಲ್ಲಿಂದ ಪೂರ್ತಿ ಎಲ್ಲ ತೆಗೆದು ಒರೆಸಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದಿದ್ದೀನಿ. ಕ್ಲೀನ್ ಮಾಡ್ಕೊಂಡಿದ್ದೀನಿ ಮತ್ತು ಜೋಡಿಸ್ಕೊಂಡು ಬಂದಿದ್ದೀನಿ. ಮತ್ತು ಐಟಮ್ಸ್ ಎಲ್ಲಿಗೆ ಹೋಗ್ತವೆ, ಅಲ್ಲೇ ಇರ್ತಾವಲ್ಲ, ಇನ್ನೇನು ಮಾಡೋದು, ಎಲ್ಲ ಜೋಡಿಸಿದ್ದೀನಿ. ಆಮೇಲೆ ಇವಾಗ ಹಸಿಟ್ಟು ಹಿಡ್ದಿರೋದು ಬ್ಯಾಗ್ಗಳು ಎರಡು ತೊಳೆದಾಕ್ತೆ. ಮತ್ತು ಇಷ್ಟು ಐಟಮ್ಸ್ ಬಿದ್ದಿದ್ದಾವೆ ಇವಾಗ ಪಾತ್ರೆಗಳು ಎಲ್ಲ ತೊಳಿಬೇಕು. ಈ ಬಟ್ಟೆ ಎಲ್ಲ ಕ್ಲೀನ್ ಮಾಡಿದ್ದು. ಅಯ್ಯಪ್ಪ ಸಾಕಾಗ್ಬಿಡ್ತು, ಕಾಲೆಲ್ಲ ಒಂಥರ ಕರೆಂಟ್ ಶಾಕ್ ಬರ್ತೈತೆ. ಇವಾಗ ಫುಲ್ಲು ಅಡುಗೆ ಮನೆ ಕ್ಲೀನಿಂಗು ಮುಗೀತು. ಮುಗ್ದಿಲ್ಲ ಇನ್ನು, ಪಾತ್ರೆ ತೊಳಿಬೇಕು. ಪಾತ್ರೆ ತೊಳೆದ್ಬಿಟ್ಟು ಬೆಳಗ್ಗೆನ ಕೂತು ಕೂತು ಕಾಲಲ್ಲಿ ಎಷ್ಟು ಊತ ಬಂದಿದ್ದು ಏನೋ ಗೊತ್ತಿಲ್ಲ. ಯಾಕಂದರೆ ರೆಸ್ಟೇ ಮಾಡಿಲ್ವಲ್ಲ ಇವತ್ತು. ಬೆಳಗ್ಗೆ ಎದ್ದಾಗ್ಲಿಂದ ಇದೇ ಕತೆ ಆಯಿತು. ಬೆಡ್ಡಿಗೆ ಹೋಗಬೇಕು. ಎರಡು ರೊಟ್ಟಿ ಮಾಡಿಟ್ಟಿದ್ದೀನಿ, ಅದೇ ತಿನ್ಕೋತೀನಿ. ಅದೇನದು ಒಣಗೊನೆ ಸೊಪ್ಪು ತಗೊಂಡು ಬಂದಿದ್ದು ನಾನು, ಅದಲ್ಲೇ ಐತೆ. ಏನು ಮಾಡೋದು, ಮಾಡೋಕ್ಕಾಗ್ತಾಯಿಲ್ಲ. ಒಣಗೊನೆ ಸೊಪ್ಪು ಅಲ್ಲೇ ಇಟ್ಟಿದ್ದೀನಿ, ಏನು ಮಾಡೋದು, ಮಾಡೋಕ್ಕಾಗ್ತಿಲ್ಲ ನನ್ನ ಕೈಲಿ ಇವಾಗ. ಅಯ್ಯಪ್ಪ, ಕೆಲಸ ಮಾಡಿ ಮಾಡಿ ಸೆಕೆ ಆಗ್ತಾಯಿದೆ ತುಂಬ. ಫುಲ್ ಟೀ ಶರ್ಟ್ ಬೇರೆ ಹಾಕೊಂಬಿಟ್ಟಿದ್ದೀನಲ್ಲ, ಬಂದರು ಬಟ್ಟೆ ಬಿಚ್ಚಲಿಲ್ಲ. ಅಡುಗೆ ಮನೆ ಕ್ಲೀನ್ ಮಾಡೋಣ ಅಂತ ಬಂದ್ಬಿಟ್ಟೆ. ಇನ್ನೂ ಟೆರಕೋಟದು ಇಲ್ಲೊಂದು ಕಡೆ ಕ್ಲೀನ್ ಮಾಡಿಲ್ಲಪ್ಪ. ಇರಿ ಇರಿ ಒಂದು ಸೆಕೆಂಡು. ನೋಡಿ, ಇಲ್ಲಿ ಈ ಬ್ಯಾಗ್ ಎತ್ಬಿಟ್ಟು ಮತ್ತು ಅದರೊಳಗಡೆ ಇದು ಹಂಗೆ ಐತೆ, ಇದನ್ನು ಕ್ಲೀನ್ ಮಾಡ್ಬೇಕು ಇವಾಗ. ಮೊನ್ನೆ ಫೈರ್ ಹಾಕಿದ್ನಲ್ಲ, ಅದು ಬೂದಿ ಹಂಗೆ ಐತೆ, ಅದನ್ನು ಕ್ಲೀನ್ ಮಾಡಿ ಅದನ್ನು ಎತ್ತಿಡಬೇಕು. ಒಂದು ಸ್ವಲ್ಪ ಹೊತ್ತು ಒಂದು ಸ್ವಲ್ಪ ಹೊತ್ತು ಫ್ಯಾನ್ ಹಾಕ್ಕೊಂಡು ಸ್ವಲ್ಪ ರೆಸ್ಟ್ ಮಾಡೋಣ ಆಗ್ತಾಯಿಲ್ಲ. ಎಷ್ಟು ಕೆಲಸ ಮಾಡೋದು ಅಪ್ಪ, ತಲೆ ಕೆಟ್ಟೋಗೈತೆ. ಬಟ್ಟೆ ಬೇರೆ ಒಂದಷ್ಟು ಬಿದ್ದಿದ್ದಾವೆ, ನಾಳೆ ಒಗಿಬೇಕು ಬಟ್ಟೆ. ಕಾಲಿಗೆ ಬೇರೆ ರೆಸ್ಟ್ ಇಲ್ಲ. ಸ್ವಲ್ಪ ಹೊತ್ತು ಮಲ್ಗೋಣ ಅಂದರೆ ಮಲ್ಗಕ್ಕೆ ಹೋದರೆ ಯಾವ ಕೆಲಸನೂ ಆಗಲ್ಲ. ಪಾತ್ರೆ ತೊಳೆಯೋಕ್ಕಾಗಿಲ್ಲ ಅಂದರೆ ಒಂದು ಸ್ವಲ್ಪ ಹೊತ್ತು ಮಲಗಿಬಿಡ್ತೀನಿ, ಆಗಲ್ಲ ನನ್ನ ಕೈಲಿ. ತುಂಬ ಸಾಕಾಗ್ತಿದೆಯಪ್ಪ ಬೆಳಗ್ಗೆನ ಕೆಲಸ ಮಾಡಿ ಓಡಾಡಿ.
ತುಂಬಾ ಒಂಥರ ಆಗ್ತಿದೆ. ಮನೆ ಬೇರೆ ಒರ್ಸಿದ್ನಾ, ಏನೋ ಒಂಥರ ನೀಟಾಗೈತೆ ಮನೆ. ಕ್ಲೀನ್ ಮಾಡ್ಕೊಂಡಿರ್ಬೇಕಪ್ಪ, ಇಲ್ಲಾಂದರೆ ಹೆಂಗ್ಸ್ ಹೆಂಗಸರು ಮನೆ ಕ್ಲೀನ್ ಮಾಡಿಲ್ಲ, ನೀಟಾಗಿ ಇಟ್ಕೊಂಡಿಲ್ಲ ಅಂದರೆ ಲಾಯಕ್ಕಿಲ್ಲದೆ ಇರೋರು, ಅವ್ರ ಸಂಸಾರಕ್ಕೆ ಲಾಯಕ್ಕಿರಲ್ಲ ಒಂದೊಂದು ಸಾರಿ ನೋಡಿದ್ರೆ. ನೀರು ಕಾಯಿಸ್ಕೊಂಡು ಕುಡಿಯೋಕ್ಕೆ ಟೈಮ್ ಇಲ್ಲ ಒಂದೊಂದು ಸಾರಿ, ಅದಕ್ಕೆ ಇವಾಗ ನೀರು ಕಾಯಿಸೋಕೆ ಇದ್ದೀನಿ, ನೀರು ಕುಡಿಬೇಕು. ಮತ್ತು ನೋಡಿ ಮನೆ ಒಂದು ಸ್ವಲ್ಪ ನೀಟಾಗಿ ಕಾಣಿಸುತ್ತೆ ಇವಾಗ. ಅಡುಗೆ ಮನೆ ನೋಡಿದರೆ ಸ್ವಲ್ಪ ನೀಟಾಗಿ ಕಾಣಿಸುತ್ತೆ. ಮೊದಲೆಲ್ಲ ಗಜ್ಜಿ ಬಿಜ್ಜಿ ಅನ್ನಂಗೆ ಇರ್ತಿತ್ತು, ಇವಾಗೆಲ್ಲ ಒಂಥರ ನೀಟಾಗಿದೆ. ಇವತ್ತು ಆನ್ಲೈನ್ ಕ್ಲಾಸಲ್ಲಿ ಪೇಂಟಿಂಗ್ ಹೇಳ್ಕೊಟ್ಟೆ. ಸೊ ಇನ್ನೂ ಕ್ಲಿಯರ್ ಅಂದರೆ ಫಿನಿಶಿಂಗ್ ಆಗಿಲ್ಲ ಪೇಂಟಿಂಗ್ ಎಲ್ಲ, ನೀಟಾಗಿ ಮಾಡಬೇಕಿನ್ನು. ಅವ್ರಿಗೆ ಹೇಳ್ಕೊಡೋವಾಗ ಇಷ್ಟು ಹೇಳ್ಕೊಡೋಕ್ಕಾಗಿದ್ದು, ಮಧ್ಯಾಹ್ನ ಹಾಸ್ಪಿಟ್ಲ್ ಹೋಗ್ಬೇಕಾಗಿತ್ತಲ್ವ ಅದಕ್ಕೆ. ಮತ್ತು ಇದು ಬೀಡ್ಸ್ ಬರುತ್ತೆ, ಈ ಸೆಂಟ್ರಲ್ ಪಿನ್ ಇದೆಯಲ್ಲ ಇಲ್ಲೊಂದು ಇಲ್ಲೊಂದು. ಅಪ್ಪ ಕರೆಂಟ್ ಶಾಕ್ ಬರ್ತೈತೆ ಯಾಕೋ ತುಂಬ. ಅಪ್ಪ ಇದು ಏನಾದರೂ ವೆಯ್ಟು ಜಾಸ್ತಿ ಇಲ್ಲಿಟ್ಟರೆ ಕರೆಂಟ್ ಶಾಕ್ ಇಲ್ಲಿಗೆ ಬರುತ್ತೆ, ಈ ಸೊಂಟದಿಂದ ಕೆಳಗಡೆ ಇಲ್ಲಿ ತೊಡೆ ತೊಡೆ ಹತ್ರ ಬರುತ್ತೆ, ತೊಡೆ ಸಂಧಿ ಇಲ್ಲಿ ಬರುತ್ತಲ್ಲ, ಇಲ್ಲಿ ಕರೆಂಟ್ ಶಾಕ್ ಬರುತ್ತೆ. ಒಂದೊಂದು ಸಾರಿ ಸತ್ತೋಗಂಗೆ ಬರುತ್ತೆ ಯಾಳದು. ಅವತ್ತು ಜ್ವರ ಬಂದಿತ್ತಲ್ಲ, ಆ ಜ್ವರ ಬಂದಿರೋ ವೀಡಿಯೋ ನೋಡಿರ್ಬೋದು. ಆ ಲಾಸ್ಟಲ್ಲಿ ಒಂದು ಸಾರಿ ಕರೆಂಟ್ ಶಾಕ್ ಬರುತ್ತೆ, ಅದಕ್ಕೆ ಆ ಕಡೆ ಮುಖ ಮಾಡ್ಕೊಬಿಟ್ಟೆ ನಾನು. ಅಷ್ಟು ಜೋರಾಗಿ ಕರೆಂಟ್ ಶಾಕ್ ಹೊಡಿತಾಯಿತ್ತು ಅವತ್ತು. ಒಂದೊಂದು ಸಾರಿ ಏನೋ ಗೊತ್ತಿಲ್ಲ, ಹೆವಿ ಪೇನ್ ಇದ್ದಾಗ ಕರೆಂಟ್ ಶಾಕ್ ಜಾಸ್ತಿ ಬರುತ್ತೆ. ನೋಡಿ ಈ ಬೀಡ್ ಇಲ್ಲೊಂದು ಲೈನ್ ಬರುತ್ತೆ, ಇಲ್ಲೊಂದು ಲೈನ್ ಬೀಡ್ ಬರುತ್ತೆ. ಇವಾಗ ಇನ್ನೂ ಪೇಂಟ್ ಫಿನಿಶಿಂಗ್ ಆಗಿಲ್ಲ, ಫುಲ್ಲು ಪರ್ಲ್ ಕಲರ್ಸು ಎದ್ದು ಕಾಣೋ ಥರ ಬರುತ್ತೆ ಇದು ಸಿಲ್ವರ್ ಕಲರ್. ಸೊ ಇವಾಗ ಕಂಪ್ಲೀಟ್ ಮಾಡ್ತೀನಿ. ಇವಾಗ ಮಾಡಿಲ್ಲ ಅಂದರೆ ಮತ್ತೆ ನಾಳೆಗೆ ಆಗಲ್ಲ, ಅಸೆಂಬಲ್ ಮಾಡಬೇಕು ನಾಳೆ ಕ್ಲಾಸಿಗೆ.